ವಾರದ news hour special. News hour special ನಲ್ಲಿ news person of the week ಇರ್ತಾರೆ ಅಥವಾ news subject of the week ಬಗ್ಗೆ ಮಾತನಾಡುವುದಕ್ಕೆ ಒಬ್ಬ ಅತಿಥಿ ನಮ್ಮ ಮಧ್ಯದಲ್ಲಿರ್ತಾರೆ. ಲೋಕಸಭಾ ಚುನಾವಣೆಗೆ ದಿನಾಂಕ ಘೋಷಣೆಯಾಗಿದೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಒಂದು ಕ್ಷೇತ್ರ ಅತಿ ಹೆಚ್ಚು ಚರ್ಚೆಯಾಯಿತು, ಅಲ್ಲಿನ ಟಿಕೆಟ್ ಬದಲಾವಣೆಯ ಕಾರಣಕ್ಕೆ. ನಾನು ಮಾತಾಡ್ತಾ ಇರೋದು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಬಗ್ಗೆ. ಹಾಲಿ ಸಂಸದ prathap simha ಅವರ ಬದಲು ಯದುವೀರ್ ಒಡೆಯರ್ಗೆ ಟಿಕೆಟ್ ಕೊಡುವ ನಿರ್ಧಾರವನ್ನ ಬಿಜೆಪಿ ಹೈಕಮಾಂಡ್ ಮಾಡಿತು. ರಾಜ್ಯದಾದ್ಯಂತ ಚರ್ಚೆ ಆಯಿತು ಈ ವಿಷಯ. ಹಿಂಗ್ ಯಾಕಾಯ್ತು, ಕಾರಣ ಏನು, ಯಾರನ್ನ ಕೇಳಬೇಕು? ಸ್ವತಃ ಪ್ರತಾಪ್ ಅವ್ರನ್ನ ಕೇಳೋಣ. ಅವರು ಇವತ್ತು ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ prathap simha ಅವರೇ.
Thank you.
Pratap ಅವ್ರನ್ನ ಪ್ರಶ್ನೆ ಮಾಡೋದಕ್ಕೆ ವಿವಿಧ ಸಂಘಟನೆಗಳು, ರಾಜಕೀಯ ಪಕ್ಷಗಳಿಂದ ಅನೇಕರಿದ್ದೀರಿ. ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಬ್ಲ್ಯಾಕ್ ಶರ್ಟ್ ಹಾಕೊಂಡು ಬಂದಿದ್ದೀರಿ, ಇದೇನು ಕಾಕತಾಳೀಯವ ಅಥವಾ ಪ್ರತಿಭಟನೆಯ ದ್ಯೋತಕವ?
ನೀವು ನನ್ನನ್ನು ಅಬ್ಸರ್ವ್ ಮಾಡಿದ್ರೆ ಯಾವಾಗಲೂ ಒಂದು ವೈಟ್ ಶರ್ಟ್ ಹಾಕ್ತೀನಿ, ನಾನು ಬ್ಲ್ಯಾಕ್ ಶರ್ಟ್ ಹಾಕ್ತೀನಿ, ಇಲ್ಲಾಂದ್ರೆ ಬ್ಲೂ ಶರ್ಟ್ ಹಾಕ್ತೀನಿ. ನಾನು ಸಾಮಾನ್ಯವಾಗಿ ಇದೇ ಡ್ರೆಸ್ಸನ್ನು ನಾನು ಹೆಚ್ಚು ಈ ಬ ಈ ಬಣ್ಣಗಳನ್ನು ಬಳಸ್ತೀನಿ ನಾನು.
ಓಕೆ ಓಕೆ ಸೊ ಅಸಮಾಧಾನ, ಪ್ರತಿಭಟನೆ ಅಂತಲ್ಲ.
ಆ ಥರ ಏನಿಲ್ಲ.
ಓಕೆ, ಏನಾಯಿತು, ಯಾಕೆ ನಿಮಗೆ ಟಿಕೆಟ್ ಮಿಸ್ ಆಯಿತು? ರಾಜ್ಯದಲ್ಲಿ ಬರೀ ನಿಮ್ಮ ಕ್ಷೇತ್ರ ಅಲ್ಲ, ರಾಜ್ಯದಾದ್ಯಂತ ಚರ್ಚೆ ಆಯ್ತು ಅದು, ಏನು ಕಾರಣ?
ಈಗ ನನಗೆ ಯಾಕೆ ಟಿಕೆಟ್ ಮಿಸ್ ಆಯಿತು, ಯಾರದನ್ನು ಮಿಸ್ ಮಾಡಿದ್ರು, ನನ್ನ ಭವಿಷ್ಯ ಏನು, ಈ ಥರದ್ದನ್ನೇ ಯೋಚನೆ ಮಾಡ್ತಾ ಕೂತ್ಕೊಳ್ಬೋದು. ನಾನು ಆ ಥರ ಜಾಯಮಾನದವನಲ್ಲ.
ಓಕೆ,
ನಾನೊಂದು ಸಣ್ಣ ನಿದರ್ಶನ ನಿಮಗೆ ಕೊಡಬೇಕು ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಬಿ ಜೆ ಪಿಯನ್ನ ಯಡಿಯೂರಪ್ಪ ಸಾಹೇಬ್ರ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ಬೆಳೆಸಿದವರು ಅನಂತಕುಮಾರ್ ಸಾಹೇಬರು.
ಹ್ಞೂ ಹ್ಞೂ
ಅವರು ಎರಡ್ ಸಾವಿರದ ನಾಲ್ಕರಲ್ಲಿ ಕರ್ನಾಟಕ ಬಿ ಜೆ ಪಿ ಅಧ್ಯಕ್ಷರಾಗಿದ್ದರು.
ಹೌದು,
ಫಸ್ಟ್ ಟೈಮ್ ಬಿ ಜೆ ಪಿ ಎಪ್ಪತ್ತೊಂಬತ್ತು ಸೀಟನ್ನು ಗೆಲ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಹೋದ್ರೆ ಅವತ್ತು ಬಿ ಜೆ ಪಿ ಅಧಿಕಾರಕ್ಕೆ ಬಂದ್ಬಿಡುತ್ತೆ ಅನ್ನೋ ಒಂದು ಒಂದು ಭಾವನೆ, ಆಶಾಭಾವನೆ ಇತ್ತು.
ಎಸ್,
ಆದ್ರೆ ಅವತ್ತು ಯಡಿಯೂರಪ್ಪ ಸಾಹೇಬರು, ಈಶ್ವರಪ್ಪ ಸಾಹೇಬ್ರ ಆದಿಯಾಗಿ ಎಲ್ಲರೂ ಸೋತೋದ್ರು ಅವತ್ತು. ಅದೇ ಎರಡ್ ಸಾವಿರದ ನಾಲ್ಕಕ್ಕೆ ಬರ್ಬೇಕಾದ್ರೆ ಅನಂತಕುಮಾರ್ ಸಾಹೇಬರು ಬಿಜೆಪಿಯ ರಾಜ್ಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡು ಬಹಳಷ್ಟು ಜನ ನಾರ್ತ್ ಕರ್ನಾಟಕದಲ್ಲಿರುವಂಥ ಲೀಡರ್ಸ್ಗಳನ್ನು ಕರ್ಕೊಂಡ್ಬಂದ್ರು. ಇವತ್ತು ಯಾರು ನಾರ್ತ್ ಕರ್ನಾಟಕದಲ್ಲಿ ಪ್ರಮುಖ ಲೀಡರ್ಗಳಿದ್ದಾರೆ ಅವರೆಲ್ಲರೂ ಕೂಡ ಅನಂತಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಬಿಜೆಪಿ ಬಂದರು.
ಕರ್ಕೊಂಡು ಹೌದು, ಎಸ್,
ಹಾಗಾಗಿ ಬಿಜೆಪಿ ಬೆಳೆದು ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಎಪ್ಪತ್ತೊಂಬತ್ತು ಸೀಟ್ ಗೆಲ್ತು. ಅದಾದ ನಂತರ ಅನಂತಕುಮಾರ್ ಸಾಹೇಬರನ್ನ ಅಧ್ಯಕ್ಷ ಸ್ಥಾನದಿಂದಲೂ ಇಳಿಸಿದ್ರು, ಒಂದ್ ರೀತಿಯಲ್ಲಿ ರಾಜಕೀಯದಿಂದ ಆಚೆ ಹಾಕುವ ಸ್ಥಿತಿ ಆಗೋಯ್ತು. ಆಗ ಅನಂತಕುಮಾರ್ ಸಾಹೇಬರು ಬಹಳ ಬೇಸರ ಮಾಡ್ಕೊಂಡು ಹಿಂಗೆ ಊರೂರೆಲ್ಲ ಸುತ್ತಾ ಇದ್ರಂತೆ. ಸುತ್ತುವಾಗ ಒಂದ್ಸರಿ ಅವ್ರಿಗೆ ಬಹಳ ಹಿತೈಷಿಗಳು, ಹಿಂಗೆಲ್ಲ ಯಾಕೆ ಈ ಥರ ಅಧೀರ್ನಾಗಿ ಓಡಾಡ್ತಿದೀಯಾ, ಒಂಥರ ಎಲ್ಲ ಮುಗ್ದೋಗ್ಬಿಡ್ತು ಅಂತಂತ ಯಾಕೆ ಓಡಾಡ್ತಿದೀಯಾ ಬಾಯ್ಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಶೃಂಗೇರಿ ಸ್ವಾಮೀಜಿಯವ್ರ ಹತ್ರ ಕರ್ಕೊಂಡೋದ್ರಂತೆ. ಭಾರತೀ ತೀರ್ಥ ಸ್ವಾಮೀಜಿಯವ್ರ ಹತ್ರ ಕರ್ಕೊಂಡೋಗಿ ಕೂತ್ಕೊಂಡ್ಬಿಟ್ಟು ಅಲ್ಲಿ ಎದುರುಗಡೆ ಕೂರ್ಸಿದ್ರೆ ಇವ್ರು ಭಾಳ ಹಿಂಗೆ ಒಂಥರ ನಿಸ್ತೇಜವಾಗಿ ಹಿಂಗೆ ಕೂತಿದ್ರಂತೆ. ಯಾಕಪ್ಪ ಇಷ್ಟೊಂದು ಖಿನ್ನನಾಗಿ ಕೂತ್ಕೊಂಡಿದ್ಯಾ ಅಂತ ಕೇಳಿದಂತೆ. ಇಲ್ಲ ನೋಡಿ, ನಾನು ಈ ಪಕ್ಷವನ್ನು ಈ ಸ್ಥಾನಕ್ಕೆ ಇಷ್ಟು ಸ್ಥಾನಕ್ಕೆ ತಂದಿದ್ದೀನಿ, ಇಷ್ಟು ಸೀಟನ್ನು ಗೆಲ್ಸಿದ್ದೀನಿ, ನನಗೆ ಒಂದು ಮುಖ್ಯಮಂತ್ರಿ ಆಗುವಂಥ ಒಂದು ಅವಕಾಶ ಇತ್ತು, ಇವಾಗ ಅಧ್ಯಕ್ಷ ಸ್ಥಾನದಿಂದಲೂ ಆಚೆ ಹಾಕ್ಬಿಟ್ಟು ನನ್ನ ಪರಿಸ್ಥಿತಿ ಹಿಂಗೆ ಮಾಡಿದ್ದಾರೆ ಅಂತಂದಂತೆ.
ಆಗ ಪ್ರಭು ಶ್ರೀರಾಮಚಂದ್ರ ಗೊತ್ತೇನಪ್ಪ ಅಂತ. ಹೌದು, ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರ. ಅವರಪ್ಪ ಯಾರು ಗೊತ್ತೇನಪ್ಪ ಅಂತ ಕೇಳಿದ ನಾನು. ಅವರಪ್ಪ ದಶರಥ ರಾಜ, ಇನ್ನೂ ಬಹಳ ದೊಡ್ಡ ರಾಜ. ಅವ್ರ ವಂಶದಲ್ಲಿರುವಂಥ ಇಕ್ಷಾವಕು ಅಂಶನ ಅಥವಾ ಸೂರ್ಯವಂಶ ಅಂತ ಏನು ಹೇಳ್ತೀವಲ್ಲಿ, ಅದರಲ್ಲಿ ಭರತ ಇರ್ಬೋದು, ಭಗೀರಥ ಇರ್ಬೋದು, ಸಗರ ಇರ್ಬೋದು, ಇಂತಿಂಥ ದೊಡ್ಡ ರಾಜರೆಲ್ಲ ಬಂದಿದ್ರು. ಆದ್ರೆ ಶ್ರೀರಾಮಚಂದ್ರನ ಪರಿಸ್ಥಿತಿ ಏನಾಯ್ತಪ್ಪ? ಆಮೇಲೆ ನಿಮ್ಮಪ್ಪ ಯಾರಪ್ಪ ಅಂತ ಕೇಳಿದ್ರಂತೆ. ನಮ್ಮಪ್ಪ ರೈಲ್ವೆನಲ್ಲಿ ಒಬ್ಬ ಕ್ಲರ್ಕ್ ಆಗಿದ್ದಾರೆ ಅಂತ. ಅವರಪ್ಪ ಏನಾದ್ರು? ಅವರಪ್ಪ ಇಲ್ಲಿ ಹಿಂಗೆ ಹಿಂಗೆ ಸ್ವಲ್ಪ ಜ್ಯೋತಿಷ ಅದು ಇದನ್ನ ಹೇಳ್ಕೊಂಡಿದ್ರು ಅಂತ.
ಜ್ಯೋತಿಷ್ಯ
ಅಲ್ಲಪ್ಪ, ಆ ಪ್ರಭು ಶ್ರೀರಾಮಚಂದ್ರ ಇಂಥ ವಂಶಕ್ಕೆ ಸೇರಿದವನು, ಅವರಪ್ಪ ಅವ್ರ ರಾಜ, ಅವ್ರ ಹಿಂದೆ ಆಳದಂಥವ್ರ ಪರಿಸ್ಥಿತಿ. ಆ ಪ್ರಭು ಶ್ರೀರಾಮಚಂದ್ರ ಪಟ್ಟಕ್ಕೆ ಹೋಗ, ನಾಳೆ ಪಟ್ಟಕ್ಕೆ ಏರ್ಬೇಕು, ಇಡೀ ಅಯೋಧ್ಯೆನೇ ಶೃಂಗಾರ ಆಗಿದೆ. ಅವ್ರು ಹೋಗಿದ್ದು ಕಾಡಿಗೆ, ಅವನ ಪರಿಸ್ಥಿತಿನೇ ಹಿಂಗಾಯ್ತು. ಹದಿನಾಲ್ಕು ವರ್ಷ ಅವನ್ನೇ ಬಿಡ್ಲಿಲ್ಲ ವಿಧಿ ಅನ್ನೋದು. ಇನ್ನು ನೀನ್ ಯಾಕೆ ಈ ಥರ ಆಡ್ತಾ ಇದೀಯಾ? ಪಾಲಿಟಿಕ್ಸ್ ಮಾಡೋದಾದ್ರೆ ಇಲ್ಲಿಂದ ಮಾಡಬೇಡ, ತಲೆ ಬ್ರೈನ್ ಯೂಸ್ ಮಾಡಿ ಮಾಡು ಅಂತದಂತೆ. ಈ ಥರದ್ರಿಂದ ಇನ್ಸ್ಪಿರೇಷನ್ ಡ್ರಾ ಮಾಡಬೇಕು. ಅಥವಾ ನಮ್ಮಲ್ಲಿ ಏನಂತಂದ್ರೆ, ಹಿಂದೆಲ್ಲ ರಾಷ್ಟ್ರಪತಿಗಳು, ಪ್ರಧಾನಿಗಳು, ಮಾಜಿ ಪ್ರಧಾನಿಗಳು ಎಲ್ಲ ಸತ್ತೋದಾಗ ಈ ಡಿ ಡಿನಲ್ಲಿ ಮತ್ತೆ ಆಕಾಶವಾಣಿನಲ್ಲಿ ಹತ್ತು ದಿನ ಶೋಕಾಚರಣೆ, ಹದಿನೈದು ದಿನ ಶೋಕಾಚರಣೆ ಅಂತ ಹಾಕಿದ ಕೂಡಲೇ ಬರೀ ಅದು ಕೊಯ್ತಾ ಇರೋದನ್ನ. ಅದನ್ನೇ ನಾವಿವಾಗ ಟಿಕೆಟ್ ಘೋಷಣೆ ಆಗೋಯ್ತು ಹದಿಮೂರನೇ ತಾರೀಕು, ಇಪ್ಪತ್ತೊಂದನೇ ತಾರೀಕು ಬಂದು ಇಪ್ಪತ್ತೆರಡನೇ ತಾರೀಕು ಬಂದಾದ್ರೂ ಕೂಡ ಶೋಕಾಚರಣೆ ಮಾಡ್ತಿರಕ್ಕೆ ಯಾರ್ದನ್ನ ಸೂತಕ ಆಗಿದೆಯಾ? ರಾಜಕಾರಣದಲ್ಲಿ ಯಾವತ್ತೂ ಕೂಡ ಇದನ್ನ ಇದು ನಾವು ಶೋಕಾಚರಣೆ ಮಾಡ್ಕೋಬಾರ್ದು. ಆಮೇಲೆ ಒಂದು ತಿಳ್ಕೊಳ್ಳಿ, ಬಿಜೆಪಿಗೂ ಆರ್ ಎಸ್ ಎಸ್ಗೂ ಬಹಳ ವ್ಯತ್ಯಾಸ ಇದೆ.
ಹ್ಮ್
ಆಸೆ ಇಲ್ಲದೆ ಇದ್ದವ್ರು ಆರ್ ಎಸ್ ಎಸ್ ಅಲ್ಲಿ ಇರ್ತಾರೆ. ಅವ್ರು ಏನಾರು ಆಸೆ ಅಂತಿದ್ರೆ ಅದು ರಾಷ್ಟ್ರ ಕಟ್ಟುವಂಥದ್ದು ಮಾತ್ರ ಅವ್ರದ್ದಾಗಿರ್ತದೆ, ಅಲ್ಲಿ ವೈಯಕ್ತಿಕ ಇರಲ್ಲ. ಆಸೆ ಇಲ್ಲದೆ ಇದ್ದವರು ಆರ್ ಎಸ್ ಎಸ್ ಅಲ್ಲಿ ಇರ್ತಾರೆ, ಆಸೆ ಇರೋರು ಬಿಜೆಪಿಲಿ ಇರ್ತಾರೆ, ಆಸೆ ಇರೋರಿಗೆ ಅಸೂಯೆ ಇರುತ್ತೆ. ಹಾಗಾಗಿ ಇದು ಬಿಜೆಪಿ ಮಾತ್ರ ಅಂತಲ್ಲ, ಎಲ್ಲ ರಾಜಕೀಯ ಪಕ್ಷಗಳಲ್ಲೂ ಕೂಡ ಈ ಸರ್ವೇ ಸಾಮಾನ್ಯ. ಹಾಗಾಗಿ ನಾವು ಯಾವತ್ತೂ ಕೂಡ ಯಾವುದೇ ಘಟನೆ ಆದ್ರೂ ಕೂಡ ಅಧೀರರಾಗಬಾರ್ದು. ಆದ್ರೆ ಇಂಥ ಒಂದು ಘಟನೆ ನಡೆಯುವಂಥ ಸಂದರ್ಭದಲ್ಲೂ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಸೀಟ್ಗಳಿದೆ. ಇಪ್ಪತ್ತೆಂಟರಲ್ಲಿ ನಮ್ಮ ಸಂಸದನಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಎಲ್ಲಾದ್ರೂ ಕೂಡ ಫೋರ್ ಡೇಸು ಟ್ವಿಟರ್ ಟ್ರೆಂಡಿಂಗ್ ಆಗಿದ್ರೆ, ಅದು ಆರ್ಗ್ಯಾನಿಕ್ ಆಗಿ ಆಗಿದ್ರೆ, ಜನ ಬೀದಿಗಿಳಿದ್ರೆ ಅದು ಒಂದೇ ಕ್ಷೇತ್ರ, ಅದು ಮೈಸೂರು ಕ್ಷೇತ್ರ. ಆ ಕ್ಷೇತ್ರದ ಆಚೆಗೂ ಕೂಡ ಜನ ಪ್ರತಾಪ್ ಸಿಂಹಂಗೆ ಟಿಕೆಟ್ ಕೊಡಬೇಕು, ಅವನಿಗೆ ಅನ್ಯಾಯ ಆಯಿತು ಅಂತ ಹೇಳಿದ್ದು ಯಾವ್ದಾದ್ರು ಒಂದು ಕ್ಷೇತ್ರ ಇತ್ತಿತ್ತು ಅಂದ್ರೆ ಅದು ಮೈಸೂರು ಕೊಡಗಿನ ಕ್ಷೇತ್ರಕ್ಕೆ ಮಾತ್ರ. ಜನ ಇಷ್ಟು ಪ್ರೀತಿ ವಿಶ್ವಾಸ ಕೊಟ್ಟಿದ್ದಾರೆ. ಹತ್ತು ವರ್ಷದಲ್ಲಿ ನನಗೆ ಕೆಲಸ ಮಾಡ್ಲಿಕ್ಕೆ ಒಂದು ಅವಕಾಶ ಆಗಿದೆ. ನಾನಿವತ್ತು ಒಳ್ಳೆ ಹೆಸರನ್ನ ತಗೊಂಡು ನನಗೆ ಅನ್ಯಾಯ ಆಯಿತು ಅಂತ ಜನ ಹೇಳ್ತಾ ಇರುವಂಥ ಸಂದರ್ಭದಲ್ಲಿ ನಾನು ಕೂತ್ಕೊಂಡು ಅಳ್ತಾ ಇರೋದ್ಕಿಂತ ಜನರು ಇಷ್ಟು ಪ್ರೀತಿ ವಿಶ್ವಾಸ ಸಿಕ್ಕಿದೆಯಲ್ಲ ಅಂತೇಳಿ ಖುಷಿ ಪಡಬೇಕು. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ನಾನು ಇವತ್ತು ದುಃಖಿಸ್ತಾ ಇಲ್ಲ. ನಾನು ನಿಜವಾಗ್ಲೂ ಹೇಳ್ತೀನಿ, ನನಗೆ ಇಷ್ಟು ಜನ ಪ್ರೀತಿನ ಕೊಟ್ಟರಲ್ಲ, ಈ ಪ್ರೀತಿ ವ್ಯಕ್ತವಾಗ್ತಾ ಇರಲಿಲ್ಲ ನನಗೆ. ಎಷ್ಟೋ ಸರಿ ನಾನು ಈ ಪಾಲಿಟಿಕ್ಸ್ ಅನ್ನೋದೇನೋ ಥ್ಯಾಂಕ್ಲೆಸ್ ಜಾಬ್ ಅಂತ ಅನಿಸ್ತಾ ಇತ್ತು ನನಗೆ. ಈ ಬೆಂಗಳೂರು ಮೈಸೂರು ಹೈವೇ ಮಾಡಿದೆ, ಮಡಿಕೇರಿ ಎಲ್ಲ ಕೆಲಸ, ಏನು ಕೆಲಸ ಇಲ್ಲ ಎಲ್ಲ ಮಾಡಿದೆ. ಔಟರ್ ಪೆರಿಫೆರಲ್ ರಿಂಗ್ ರೋಡ್ ನಾನೇ ಕನಸನ್ನು ಬಿತ್ತಿದೆ, ಮೆಟ್ರೋ ತರ್ತೀನಿ ಅಂತೇಳಿ ಹೇಳಿದೆ, ಎಲ್ಲ ಹೇಳಿದೆ.
ಇಷ್ಟೆಲ್ಲ ಕೆಲಸ ಮಾಡಾದ್ರೂ ಕೂಡ ಎಲ್ಲೋ ಒಂದ್ ಕಡೆ ನೋಡ್ತಾ ಇದ್ದಾಗ ಸೋಷಿಯಲ್ ಮೀಡಿಯಾದ ಎಲ್ಲೋ ಒಂದ್ ಕಡೆ ಬರ್ದಾಗ ಯಾರೋ ಒಂದು ಟೀಕೆ ಮಾಡ್ಬಿಟ್ರು, ಯಾರೋ ಒಂದು ಏನೋ ಬೈದಿರೋನು, ಎದುರುಗಡೆ ಸಿಗ್ತಿರೋ ನಮ್ಮನ್ನು ಸುಮ್ಮನೆ ಬೈಕೊಂಡು ಹೋಗೋರಂತವ್ರು ಇರ್ತಾರೆ. ನೀವೇನು ಮಾಡ್ಬೇಕು ಅಂತಿಲ್ಲ, ನೀವು ಯಾರಿಗೂ ಕೆಟ್ಟದ್ ಮಾಡ್ಬೇಕು ಅಂತಿಲ್ಲ, ಆದ್ರೂ ಅಸೂಯೆಯಿಂದ ಬೈಯುವಂತಿರ್ತಾರೆ. ಅಂಥವ್ರು ಕೂಡ ಅಯ್ಯೋ ಅವನಿಗೆ ಹಂಗಾಗಬಾರ್ದಿತ್ತು ಅಂತಂದ್ರು. ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ನಲ್ಲಿರುವಂಥವ್ರು ಅವರಲ್ಲೂ ಕೂಡ ಅವನಿಗೆ ಅನ್ಯಾಯ ಮಾಡಬಾರ್ದಿತ್ತು ಅಂತಂದ್ರು. ಇದನ್ನೆಲ್ಲ ನೋಡಿದಾಗ ಏನನ್ಸುತ್ತೆ ನಮ್ಮ ಮನಸ್ಸಿಗೆ ಅಂದ್ರೆ, ಜನರ ಹೃದಯದಲ್ಲಿ ನನಗೊಂದು ಜಾಗ ಕೊಟ್ಟಿದ್ದಾರಲ್ಲ, ಎಂ ಪಿ ಅನ್ನ ಚೇರ್ ಅನ್ನೋರು ತಾತ್ಕಾಲಿಕವಾಗಿ ಹೋಗ್ಬೋದು ಅಷ್ಟೇನೆ, ಆದ್ರೆ ಹೃದಯದಲ್ಲಿ ಶಾಶ್ವತವಾಗಿ ಸ್ಥಾನ ಸಿಗ್ತಲ್ಲ. ಇಷ್ಟು ಜನ ನಾನು ಬೈಕೊಂಡು ತಿರುಗ್ತಾ ಇರೋರು ನನಗೆ ಅನ್ಯಾಯ ಆಯ್ತು ಅಂತ ಹೇಳ್ತಿದ್ರಲ್ಲ, ಅಂದ್ರೆ ಅವರಿಗೂ ಕೂಡ ನನ್ನ ಕೆಲಸದ ಮೇಲೆ ಖುಷಿ ಇದೆಯಲ್ಲ ಅಂತ ನನಗೆ ನಾನು ನಿಜವಾಗ್ಲೂ ಹೇಳ್ತೀನಿ, ನನಗೆ ಮನಸ್ಸು ತುಂಬ ಬಂದಿದೆ.
ಫೈಟರ್ prathap simha ಬದಲು ಫಿಲಾಸಫರ್ prathap simha ನೋಡ್ತಾ ಇದ್ದೀವಿ ನಾವು.
ನಾನು ಆ ಥರ ಇಲ್ವೇ ಇಲ್ಲ, ನಾನು ನಾನು ಫೈಟರೇ. ನಾನು ಯಾವಾಗ ನೋಡಿ ನಿಮಗೆ ಏನು ಅಂತಂದ್ರೆ, ನೀವು ಸೆಕೆಂಡ್ ವರ್ಲ್ಡ್ ವಾರಿಗೆ ಹೋಗಿ, ಅಲ್ಲ ಸಾರಿ ಸೆಕೆಂಡ್ ವರ್ಲ್ಡ್ ವಾರಿಗೆ ಹೋಗಿ ನೀವು ಅಲ್ಲಿ ಏನಾಗುತ್ತೆ ಅಂದ್ರೆ, ರಷ್ಯಾದವರು ಮೊಲಟೋವ್ ರಿಬನ್ ಟ್ರಾಪ್ ಟ್ರೀಟಿನ ಮುರಿದುಬಿಟ್ಟು ರಷ್ಯಾ ಮೇಲೆ ಅಟ್ಯಾಕ್ ಮಾಡಿದ್ರು.
ಹಾಂ,
ಹೋಗ್ತಾ ಹೋಗ್ತಾ ಅವ್ರನ್ನ ಏನು ರಷ್ಯಾದವ್ರನ್ನ ಎಲ್ಲ ಕಡೆಯಿಂದಲೂ ಮುಳುಗಿಸ್ತಾ ಅಂದ್ರೆ ಸೋಲಿಸ್ತಾ ಸೋಲಿಸ್ತಾ ಹೋದ್ರು. ಲಾಸ್ಟಿಗೆ ಏನು ಲೆನಿನ್ಗ್ರಾಡ್ ಹತ್ರ ಇದು ವಾರ್ ಬರುತ್ತೆ. ಆ ಕಡೆ ಹೋದ್ರೆ ಸಮುದ್ರ ಬೀಚ್ ಸಾಯ್ಬೇಕಾಗುತ್ತೆ. ಆಮೇಲೆ ಏನ್ ಮಾಡ್ತಾರೆ ಅವರು, ಸಮುದ್ರ ಬೀಚ್ ಸಾಯೋದ್ರ ಬದಲೇ ವಾಪಸ್ ಹೊಡೆದ ಅಂದ್ರೆ ಎದೆ ಕೊಟ್ಟು ವಾಪಸ್ ಹೊಡೆಯೋಣ ಅಂತ ಹೋಗ್ತಾರೆ.
ಗುಂಡೊಡೆಯ.
ಅವಾಗ they fought back. See, when you are push to the wall ಅಲ್ವಾ, the only way you can move is ahead, ಮುಂದಕ್ಕೆ ಹೋಗ್ಬೇಕು.
ಓಕೆ,
ಹಾಗೆ ಆ ಥರ ಬಂದಾಗ ಒಮ್ಮೆಲೆ ರಷ್ಯಾದವರು they fought back, ಕೊನೆಗೆ ಜರ್ಮನಿನ ಸೋಲಿಸಿದ್ರು.
ಬಟ್ ನೀವೇನು ಫೈಟ್ ನೀವು ಫೈಟ್ ಬ್ಯಾಕ್ ಮಾಡಲಿಲ್ಲ.
ನಮಗೆ ಈ ಥರದ ಇಲ್ಲ ಇಲ್ಲ ನಾನು
ಟಿಕೆಟ್ ಇಲ್ಲ ಅಂದ ತಕ್ಷಣ ಆಯಿತು ಸಂತೋಷ ಅಂದ್ರಿ, ಯದುವೀರನ್ನ ಗೆಲ್ಲಿಸೋದಕ್ಕಾಗಿ ಕಣಕ್ಕಿಳಿಯೋಣ ಅಂತಂದ್ರಿ.
ಇಲ್ಲ ಇಲ್ಲ ನೋಡಿ ಅದನ್ನೇ ಹೇಳೋದು ಏನಂತ ಹೇಳಿದ್ರೆ, ಟಿಕೆಟ್ಗೋಸ್ಕರ ಹೋರಾಡಬಾರ್ದು, ಒಳ್ಳೆ ಕೆಲಸ ಮಾಡೋದಕ್ಕೋಸ್ಕರ ಹೋರಾಡಬೇಕು.
ಹ್ಞೂ
ಒಬ್ಬ ರಾಜಕಾರಣಿಯಾಗಿ prathap simha ಫೇಲ್ಯೂರು,
ಹ್ಞೂ
ಆದರೆ ಒಬ್ಬ ಸಂಸದನಾಗಿ ನಂದೊಂದು ಗ್ರೇಟ್ ಸಕ್ಸಸ್ ಸ್ಟೋರಿ ಅಂತಲೇ ಹೇಳ್ಬೋದು ನೀವು.
ಓಕೆ,
ಯಾಕೆಂತಂದ್ರೆ ನೀವು ರಾಜಕಾರಣಕ್ಕೂ ಅಭಿವೃದ್ಧಿಗೂ ಬಹಳ ವ್ಯತ್ಯಾಸ ಇರುತ್ತದೆ. ನಾನು ರಾಜಕಾರಣ ಕಲ್ತಿರ್ಲಿಲ್ಲ, ಈಗ ಕಲಿತೀನಿ, ಇಲ್ಲಿ ಕಲಿತೀನಿ ಖಂಡಿತ.
ಹ್ಞೂ ಇನ್ಮೇಲೆ ಕಲಿತೀರಿ. ಓಕೆ,
ಅಲ್ಲಿವರೆಗೂ ನಾನು ಕಲ್ತಿರ್ಲಿಲ್ಲ ನಿಜವಾಗ್ಲೂ ಹೇಳ್ಬೇಕು. ನನ್ಗೆ ಅನ್ಸಿದ್ದೇನು ಅಂದ್ರೆ, ನಾನು ಜರ್ನಲಿಸ್ಟ್ ಬೇಸಿಕಲಿ. ನನಗೇನು ಅಂತ ಹೇಳಿದ್ರೆ ಶ್ರದ್ಧೆಯಿಂದ ಕೆಲಸ ಮಾಡೋದು, ಕತ್ತೆ ಥರ ದುಡಿಯೋದು.
ಕೆಲಸ ಮಾಡ್ಬೇಕು.
ನಾ ಕೆಲಸವೇ ಕೆಲಸ ಬಲ ಕೆಲಸದ ಬಲದಿಂದಲೇ ನಾನು ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸ್ ಗಳಿಸ್ತೀನಿ, ಜನ ನನ್ನನ್ನು ಕೈ ಹಿಡಿತಾರೆ ಅನ್ನೋ ಇತ್ತು ಅನ್ನೋ ಭಾವನೆ ಇತ್ತು. ಹಾಗಾಗಿ ನಾನು ಒಂಥರ ನಾಗಾಲೋಟದಲ್ಲಿ ಓಡಾಡಿ ನಾನು ಕೆಲಸವನ್ನು ಮಾಡಿದೆ, ಅಭಿವೃದ್ಧಿಯನ್ನು ಮಾಡಿದೆ. ಓಟ್ ಹಾಕೋಕ್ಕೆ ಜನರು ಸಿದ್ಧವಾದರು. ಇನ್ನೊಂದ್ಸರಿ ಆಯ್ಕೆಯಾಗಿ ಇನ್ನೊಂದು ಐದು ವರ್ಷ ಕೆಲಸವನ್ನು ಮಾಡಬೇಕು ಅಂತೇಳಿ ನಾನು ಸಿದ್ಧನಾದೆ. ಆದ್ರೆ ಮಧ್ಯದಲ್ಲಿ ರಾಜಕಾರಣ ಆಯ್ತು ಅಂತ ಕಲ್ತೇ ಇರಲಿಲ್ಲ ನಾನು, ಫೇಲ್ಯೂರ್ ನಾನು ಅದರಲ್ಲಿ.
ಆಯ್ತು, ಕೇಳೋರು ಕೇಳಿದ್ರ ನನಗೆ ಯಾಕೆ ಟಿಕೆಟ್ ಕೊಡಲಿಲ್ಲ ಅಂತ ಗೊತ್ತಾಯ್ತಾ ನಿಮ್ಗೆ? ಇಂಥ ಕಾರಣಕ್ಕೆ ನೀವು ನಿಮಗೆ ಟಿಕೆಟ್ ಇಲ್ಲ ಅಂತ?
ನಾನು ಅದಕ್ಕೆ ನಿಮಗೆ ಹೇಳಿದೆ, ನೀವು ಜೀವನದಲ್ಲಿ ಯಾರಿಗೂ ತೊಂದರೆ ಮಾಡಬೇಕು ಅಂತಿಲ್ಲ, ನೀವು ಜೀವನದಲ್ಲಿ ಏನು ತಪ್ಪು ಮಾಡಬೇಕು ಅಂತಿಲ್ಲ. ಈ ರಾಜಕಾರಣ ಹೆಂಗೆ ಅಂತ ಹೇಳಿದ್ರೆ ಇಲ್ಲಿ ಕ್ವಾಲಿಫಿಕೇಶನ್ ಏನು ಬೇಡ. ಈ ಅನ್ಪಡ್ಗಳು ಇದ್ದಾರೆ, ರಿಯಲ್ ಎಸ್ಟೇಟ್ ಅವರು ಇದ್ದಾರೆ, ಭ್ರಷ್ಟಾತಿ ಭ್ರಷ್ಟರು ಇದ್ದಾರೆ, ಎಲ್ಲರೂ ಇರುವಂತ, ಅಂದ್ರೆ ಎಲ್ಲರೂ ಸಲ್ಲುವಂತ ಕ್ಷೇತ್ರ ವಿತೌಟ್ ಕ್ವಾಲಿಫಿಕೇಶನ್. ಒಂದು ವಾಚ್ಮನ್ ಕೆಲ್ಸಕ್ಕೆ ಹೋಗ್ಬೇಕು ಅಂತಂದ್ರೂ ಕೂಡ ಎಂಟನೇ ಕ್ಲಾಸ್ ಪಾಸ್ ಆಗಿದೆಯಾ ಅಂತ ಕೇಳ್ತಾರೆ. ಅಟ್ಲೀಸ್ಟ್ ಓದಕ್ ಬರೆಯೋಕ್ಕೆ ಅದನ್ನು ಬೋರ್ಡಾರು ಓದಕ್ ಬರುತ್ತಾ ಅಂದ್ರೆ ಇಲ್ಲಿ ಏನು ಬೇಕಾಗಿಲ್ಲ. ಹಂಗಾದ್ರೆ ಎಲ್ಲರೂ ಸಲ್ಲುವಂತಹ ಕ್ಷೇತ್ರ ಇದಾಗಿರೋದ್ರಿಂದ ಎಲ್ಲ ಹಾ ಎಲ್ಲೂ ಸಲ್ಲದೇ ಇದ್ದವ್ರು ಇಲ್ಲಿ ಸಲ್ತಾರ ಆಗಿರೋದ್ರಿಂದ ಇಲ್ಲಿ ಸ್ಪರ್ಧೆ ಜಾಸ್ತಿ, ಅಸೂಯೆ ಜಾಸ್ತಿ.
ಮತ್ತು ಎಲ್ಲಿಯೂ ಸಲ್ಲದವರು ಇಲ್ಲಿ ಸಲ್ಲುವಂಥ ಕ್ಷೇತ್ರ ಆಗಿರೋದ್ರಿಂದ ಹ್ಮ್
ಅದು ಮತ್ತೆ ನಮ್ಮ ಮೈಸೂರು ಅಂತ ಹೇಳಿದ್ರೆ ಅದು ಹೆಂಗೆ ಅಂತಂದ್ರೆ ಮಹಾರಾಜರವರು ಮಹಾರಾಜರವರಲ್ಲಿ ಹೊಗಳು ಭಟ್ರು ಇರ್ತಾರೆ, ಚಾಡಿಕೋರರು ಇರ್ತಾರೆ. ನನಗೆ ಹತ್ತು ವರ್ಷ ಈ ಪಾರ್ಟಿ ಅವಕಾಶವನ್ನು ಮಾಡಿಕೊಟ್ಟಿದೆ. ನಮ್ಮ ಕಾರ್ಯಕರ್ತರು ದುಡಿದಿದ್ದಾರೆ. ಆಮೇಲೆ ನನಗೆ ಸಂಘದ ನನಗೆ ಟಿಕೆಟ್ ಕೊಟ್ಟಿದ್ದೇನೆ ಬಿಜೆಪಿ ಎಲ್ಲ. ನನಗೆ ಸಂಘ ಪರಿವಾರನೇ ನನ್ನ ಕೈ ಹಿಡಿದು ಬೆಳೆಸಿದ್ದು. ಇವತ್ತು ಮೈಸೂರು ಜಯದೇವರು ಬದುಕಿಲ್ಲ, ಆದರೆ ಸಂಘದವರು ನಾನೊಬ್ಬ ಕ್ವೀನ್ಸ್ ರೋಡ್ನಲ್ಲಿ ಕನ್ನಡಪ್ರಭ ಆಫೀಸ್ನಲ್ಲಿ ಕುತ್ಕೊಂಡು ಬರಿತಾ ಇದ್ದವನ್ನ ಅನಾಮತ್ತಾಗಿ ತಗೊಂಬಂದು ಕೊಡಗು ಮತ್ತು ಮೈಸೂರಿನ ನನಗೆ ಟಿಕೆಟ್ ಕೊಟ್ಟರು. ಸಂಘದವರೇ ಬಂದು ಎಷ್ಟೋ ಜನ ಕೆಲಸವನ್ನು ಮಾಡಿದ್ರು. ನನಗೋಸ್ಕರ ಎಲ್ಲ ರೀತಿಯ ಶ್ರಮವನ್ನು ಪಟ್ಟು ನನ್ನ ಗೆಲ್ಲಿಸಿದ್ರು. ಗೆಲ್ಸಾದ ಕೂಡಲೇ ನಾನೇನು ಮಾಡಿದೆ, ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದೆ. ರಾಜಕಾರಣ ಅರಿತುಕೊಳ್ಳೋಕೆ ಬಹಳ ಕಷ್ಟವಾಗಿತ್ತು, ಯಾಕಂದ್ರೆ ದೊಡ್ಡ ಕ್ಷೇತ್ರ ಅದು, ಕೊಡಗು ಮತ್ತು ಮೈಸೂರು ಎರಡೂ ಬರುತ್ತೆ. ಆ ಊರಿನಲ್ಲಿ ಸರ್ವೈವ್ ಆಗೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ಅಲ್ಲಿ ಕಲ್ತ್ಕೊಂಡೆ. ಆನಂತರ ಇನ್ನೂ ಎರಡು ಎರಡನೇ ಟರ್ಮ್ ಬಂದಾದ್ಮೇಲೆ ಇನ್ನೂ ಸಾಕಷ್ಟು ಕೆಲಸವನ್ನು ಮಾಡಿದೆ, ಪ್ರೀತಿ ವಿಶ್ವಾಸವನ್ನು ಗಳಿಸಿದೆ. ಇವತ್ತು ನನಗೆ ಇಷ್ಟು ಜನ ಪ್ರೀತಿ ವಿಶ್ವಾಸವನ್ನು ತೋರಿಸ್ತಿಲ್ಲ, ಇಷ್ಟಂತ ನಾನು ಡ್ರಾ ಮಾಡಿದ್ದಲ್ಲಿಂದ ಸಂಘ ನನಗೊಂದು ಟಿಕೆಟ್ ಕೊಟ್ಟು ನನ್ನ ಪರವಾಗಿ ಹೋರಾಟ ಮಾಡಿ, ಕಾರ್ಯಕರ್ತರು ನನ್ನ ಪರವಾಗಿ ಬ್ಯಾನರ್ ಬಂಟಿಂಗ್ ಕಟ್ಟಿ ನನಗೆ ಸಂಸದನಾಗುವಂಥ ಅವಕಾಶ ಕಲ್ಪಿಸಿಕೊಟ್ಟಿದ್ರಿಂದಾಗಿ ನಾನು ಒಳ್ಳೆ ಕೆಲಸ ಮಾಡಿದೆ. ಆ ಒಳ್ಳೆ ಕೆಲಸದ ಬಲದಿಂದ ನನ್ನದೇ ಆದಂಥ ಒಂದು ಜನಪ್ರಿಯತೆಯನ್ನು ನಾನು ಗಳಿಸ್ಕೊಟ್ಟೆ. ಆದರೆ ಅಲ್ಟಿಮೇಟ್ಲಿ ಅದು ಸೇರ್ಬೇಕಾದದ್ದು ಸಲ್ಬೇಕಾಗಿದ್ದು ಯಾರಿಗೆ? ಸಂಘಕ್ಕೆ ಸೇರ್ಬೇಕಾಗಿದ್ದು. ಯಾಕಂದ್ರೆ ಅವ್ರು ನನಗೆ ಅವಕಾಶ ಕೊಡಲಿಲ್ಲ ಅಂದರೆ ನಾನು ಕ್ವೀನ್ಸ್ ರೋಡಲ್ಲಿ ಬರ್ಕೊಂಡು ಕೂತಿರ್ತಾ ಇದ್ದೆ ನಾನು. ಅವ್ರು ನನಗೆ ಅವಕಾಶ ಕೊಟ್ಟರು, ಅವಕಾಶನ ನಾನು ಸದುಪಯೋಗ ಪಡಿಸ್ಕೊಂಡೆ. ಇವತ್ತು ನನಗೆ ಆ ಶಕ್ತಿ ಬಂತು. ಆ ಶಕ್ತಿ ಬಂದಿದ್ದರಿಂದಾಗಿ ನಾನು ಅಂದರೆ ಈ ಕೆಲಸದ ಬಲದಿಂದ ಶಕ್ತಿಯನ್ನು ಬೆಳೆಸ್ಕೊಂಡಲ್ಲ, ಕೊನೆಗೆ ಅದನ್ನು ಏನು ಮಾಡಬೇಕು ನಾನು ಇವತ್ತೇನಂತ ಹೇಳಿದ್ರೆ, ನನಗೆ ಪಕ್ಷ ಸಂಘಟನೆಗೆ ಆಯಿತು, ನಿನಗೆ ಸಂಸದನಾಗಿ ಹತ್ತು ವರ್ಷ ಅವಕಾಶ ಕೊಟ್ಟಿದ್ದೀವಿ, ಈಗ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತಂದಾಗ ನಾನು ರಚ್ಚೆ ಹಿಡಿಯೋಕ್ಕಾಗಲ್ಲ. ನನಗೆ ಬೇಕೇ ಬೇಕು, ನಂಗೆ ಅದೇ ಬೇಕು ಅನ್ನೋ ಹೇಳಕ್ಕೆ ನಾನು ಪ್ರೊಫೆಷನಲ್ ರಾಜಕಾರಣಿ ಅಲ್ಲ. ನಾನು ರಾಜಕಾರಣಕ್ಕೆ ಬರೋರೆಲ್ಲ ಭಾಳ ಜನ ಏನಿದ್ರೆ ಪದವಿ ಆಕಾಂಕ್ಷೆಯಿಂದ ರಾಜಕಾರಣಕ್ಕೆ ಬರ್ತಾರೆ. ನಾನು ಪದವಿ ಆಸೆಯಿಂದ ರಾಜಕಾರಣಕ್ಕೆ ಬಂದವನಲ್ಲ. ನನಗೆ ದೇಶಕ್ಕೆ ನರೇಂದ್ರ ಮೋದಿಜಿಯವರು ಪ್ರಧಾನಿ ಆಗ್ತಿದ್ದಾರೆ, ಅವ್ರ ಕೆಳಗಡೆ ಕೆಲಸಕ್ಕೆ ಸೇರಬೇಕು ಅಥವಾ ಅವ್ರ ಕೆಳಗಡೆ ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನನ್ನ ಕೆಲಸವನ್ನು ಬಿಟ್ಟು ಇಲ್ಲಿ ಬಂದವನು. ಇಲ್ಲಿವರೆಗೂ ನನ್ನ ಕಾರ್ಯಕ್ಷೇತ್ರ ಏನಾಗಿತ್ತು? ಕೊಡಗು ಮತ್ತು ಮೈಸೂರಾಗಿತ್ತು. ಇವತ್ತು ನನ್ನ ಕಾರ್ಯಕ್ಷೇತ್ರ ಇಡೀ ಕರ್ನಾಟಕ ಆಗಿದೆ. ಎಲ್ಲ ಕಡೆ ಓಡಾಡ್ತೀನಿ. ಹನುಮಾನ್ ಜಯಂತಿ ಅನ್ನೋದನ್ನ ಪಾಪ್ಯುಲರ್ ಮಾಡಿದ್ದೀನೇ ಇಲ್ವಾ? ಹುಣಸೂರಿನಲ್ಲಿ ಎರಡು ಕ್ರಿಮಿನಲ್ ಕೇಸ್ ಹಾಕ್ಸ್ಕೊಂಡೆ, ಎಲ್ಲ ರೀತಿಯಿಂದ ಮಾಡಿದೆ. ಆ ನಂತರ ಇಡೀ ಮೈಸೂರು ಭಾಗದಲ್ಲಿ ಹನುಮಾನ್ ಜಯಂತಿ ಎಲ್ಲ ಕಡೆನೂ ಸ್ಪ್ರೆಡ್ ಆಯಿತು. ಇವತ್ತು ಇಡೀ ರಾಜ್ಯಾದ್ಯಂತನೂ ಮಾಡ್ಬೋದು, ಎಲ್ಲ ಕಡೆಗೂ ಹೋಗ್ತೀನಿ. ಕಾರ್ಯಕರ್ತರನ್ನು ನೋವಿಗೆ ಸ್ಪಂದಿಸ್ತೀನಿ. ಇದುವರೆಗೂ ಕಾರ್ಯಕರ್ತರು ನನಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ. ನಾನು ಜನರ ಸೇವೆ ಮಾಡೋದು, ನನಗೆ ಜನ ಜತ್ರ ಸಹಿ ಅನ್ನಿಸ್ಕೊಳ್ಬೇಕು, ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಧಾವಂತದಲ್ಲಿ ಎಷ್ಟೋ ಸಾರಿ ನಮ್ಮ ಕಾರ್ಯಕರ್ತರ ಕಷ್ಟಕ್ಕೆ ನಾನು ಸ್ಪಂದಿಸ್ತಲೇ ಇರ್ಬೋದು, ಅವ್ರಿಗೆ ಇನ್ನೂ ಹತ್ರಕ್ಕೆ ಹೋಗಿಲ್ದಲೇ ಇರ್ಬೋದು. ಈ ಅವಕಾಶವನ್ನು ಅವ್ರ ಹತ್ರಕ್ಕೆ ಹೋಗೋದಕ್ಕೆ ನಾನು ಬಳಸ್ಕೋತೀನಿ.
ಓಕೆ, ಪ್ರಶ್ನೆಗಳನ್ನು ತೆಗೆದುಕೊಳ್ಳೋ ಟೈಮ್.
ಪ್ರಕಾಶ್ ಅಂತೇಳಿ. prathap simha ಅವರು ಹಾಲಿ ಸಂಸದರಾಗಿದ್ರು ಕೂಡ ಈ ಸಲ prathap simha ಅವರಿಗೆ ಟಿಕೆಟ್ ಕೈ ತಪ್ಪಿದೆ. ಆದ್ರೂ ನಿಮ್ದು ವಿಶಾಲ ಮನೋಭಾವದಿಂದ ಯಡಿಯೂರಪ್ಪ ಅವರಿಗೆ ಸಂಪೂರ್ಣ ಬೆಂಬಲವನ್ನು ಸೂಚಿಸಿದ್ರ. ಇದು ಮುಂದಿನ ದಿನಗಳಲ್ಲಿ ನಿಮಗೇನಾದ್ರೂ ಪಕ್ಷದಿಂದ ಉತ್ತಮ ಆ, ಸ್ಥಾನ ಸಿಗೋ ನಿರೀಕ್ಷೆನ ಅಥವಾ ಪಕ್ಷ ನಿಷ್ಠೆನ?
ನಾನು ಈ ಬಿ ಜೆ ಪಿಯ ಒಬ್ಬ ಕಟ್ಟಾಳು ಮಾತ್ರ ಅಲ್ಲ, ನಾನು ನನ್ನ ಹಿನ್ನೆಲೆಯನ್ನು ತೆಗೆದು ನೋಡಿದ್ರೆ ನಮ್ಮ ತಂದೆ ಸಾವಿರದ ಒಂಬೈನೂರ ಅರವತ್ತು ಅರವತ್ತೊಂದರಲ್ಲಿ ಅವರು ಶಾಖೆ ಮಾಡ್ತಾಯಿದ್ರು ಸೈಂಟ್ ಫಿಲೋಮಿನಾಸ್ ಕಾಲೇಜ್ ಮೈಸೂರಲ್ಲಿ ಓದ್ತಾ ಇರ್ಬೇಕಾದ್ರೆ. ಆನಂತರ ಓ ಟಿ ಸಿ ಮಾಡಿದ್ರು, ಓ ಟಿ ಸಿ ನಾಗ್ಪುರದಲ್ಲಿ ಮಾಡಬೇಕಾಗುತ್ತೆ. ಅದಾದ ನಂತರ ನೈನ್ಟೀನ್ ಸಿಕ್ಸ್ಟಿ ಏಯ್ಟಲ್ಲಿ ಜನಸಂಘದ ದೀಪದ ಗುರುತಿತ್ತು. ಆಗ ಪಂಚಾಯತಿ ಚುನಾವಣೆಯಲ್ಲೂ ದೀಪದ ಗುರುತಿತ್ತು, ಪಕ್ಷದ ಸಿಂಬಲ್ ಇರ್ತಾ ಇತ್ತು. ದೀಪದ ಗುರುತಲ್ಲಿ ಗೆದ್ದು ಹಾಸನ ಜಿಲ್ಲೆಯಲ್ಲಿ ಪಂಚಾಯತಿ ಚೇರ್ಮನ್ ಆದಂತಹ ಮೊದಲನೇ ವ್ಯಕ್ತಿ ನಮ್ಮ ತಂದೆ. ಹತ್ತು ವರ್ಷ ಪಂಚಾಯತಿ ಚೇರ್ಮನ್ ಆಗಿದ್ರು. ಅದಾದ ನಂತರ ನಮ್ಮ ತಂದೆ ಬಿ ಬಿ ಶಿವಪ್ಪನವ್ರಿಗೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅವಾಗ ನಮ್ಮ ತಂದೆ ಅವರ ರಾಜಕೀಯನೆಲ್ಲ ಬದಿಗಿಟ್ಬಿಟ್ಟು ಲೈಫ್ ಲಾಂಗ್ ಬಿ ಬಿ ಶಿವಪ್ಪನವ್ರನ್ನ ಎಮ್ ಎಲ್ ಎ ಮಾಡೋದಕ್ಕೋಸ್ಕರನೇ ಹೋರಾಟ ಮಾಡಿದ್ರು. ಅಂತ ಒಬ್ಬ ಜನಸಂಘದ ವ್ಯಕ್ತಿಯ ಮಗ ನಾನು. ಈಗ ಬಂದು ನನಗೆ ಟಿಕೆಟ್ ತೆಗೈ ತಪ್ಪಿದೆ ಅಂತ ಹೇಳಿದ ಕೂಡಲೇ ನಾನು ಎಲ್ಲರ ಥರನ ರಚ್ಚೆ ಹಿಡ್ಕೊಂಡು ದಿನ ಒಂದು ಹೇಳಿಕೆ ಕೊಟ್ಕೊಂಡು ಇರೋನಲ್ಲ. ನಾನು ಕೇಳಿದ್ದು ನಿಜ, ಎಷ್ಟು ಕೆಲಸ ಮಾಡಿದ್ದೀನಿ, ಏನೋ ತಪ್ಪು ಮಾಡಿದ್ದೀನ ಹೇಳಿ, ಕಾರಣ ಏನಾದ್ರು ಇದೆಯಾ? ಇಲ್ಲ. ಹಾಗಿರ್ಬೇಕಾದ್ರೆ ನನಗೆ ಯಾಕೆ ಅನ್ಯಾಯ ಮಾಡ್ತೀರಿ ಅಂತ ಕೇಳಿದ್ದು ನಿಜ, ಹೌದು. ಆದರೆ ಪಕ್ಷ ಒಂದು ತೀರ್ಮಾನ ಮಾಡ್ತು. ತೀರ್ಮಾನ ಮಾಡಾದ ಕೂಡಲೇ ನಾನು ಜನಸಂಘದ ಒಬ್ಬ ವ್ಯಕ್ತಿಯ ಮಗನಾಗಿ ನಾನು ಎಲ್ಲ ರಾಜಕಾರಣಿಗಳ ಥರ ವರ್ತಿಸೋಕ್ಕಾಗಲ್ಲ. ನನ್ನ ತಂದೆ ಆ ಸಂಸ್ಕಾರನ ನನಗೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಪಕ್ಷ ಮುಖ್ಯ. ಇವತ್ತು ನರೇಂದ್ರ ಮೋದಿಜಿಯವರು ಮತ್ತೆ ಪ್ರಧಾನಿ ಆಗಬೇಕು, ಅವ್ರ ಹಿಂದೆ ಮೋದಿಯವರು ಪ್ರಧಾನಿ ಆಗ್ಬೇಕಾದ್ರೆ ಅವ್ರ ಪರವಾಗಿ ಬೆಂಬಲ ಸೂಚಕಕ್ಕೆ ಕೈ ಎತ್ತೋದಕ್ಕೆ ಮೈಸೂರಿಂದಲೂ ಒಬ್ಬ ವ್ಯಕ್ತಿನ ಕಳಿಸ್ಬೇಕು. ಅದಷ್ಟೇ ನನ್ನ ಗುರಿ, ಉದ್ದೇಶ ಇರುವಂಥದ್ದು. ಅದಕ್ಕೋಸ್ಕರ ತಕ್ಷಣಕ್ಕೆ ಅವರದ್ದು ಟಿಕೆಟ್ ಘೋಷಣೆ ಆದ ಕೂಡಲೇ ಸ್ವತಃ ನಾನೇ ಕರೆ ಮಾಡಿ, ಸಾಮಾನ್ಯವಾಗಿ ಘೋಷಣೆ ಟಿಕೆಟ್ ವಂಚಿತರು ಯಾರಿರ್ತಾರಲ್ಲ ಅವರು ಮನೆ ಒಳಗಡೆ ಕೂತ್ಕೊಳ್ತಾರೆ, ಸಿಟ್ಟಿಗೆ ಹೇಳ್ತಾರೆ, ಬೇರೆ ಗಲಾಟೆ ಎಬ್ಬಿಸ್ತಾರೆ, ಇವೆಲ್ಲ ಆಗುತ್ತೆ. ಆಮೇಲೆ ಕ್ಯಾಂಡಿಡೇಟ್ ಆಗಿರುವಂಥವ್ರು ಯಾರಿದ್ದಾರೆ ಅವರು ಅವ್ರ ಮನೆಗೆ ಹೋಗ್ಬಿಟ್ಟು ಬನ್ನಿ ದಯವಿಟ್ಟು ಅಂತ ಹೇಳ್ಬಿಟ್ಟು ಕರೆದು ಕೇಳೋದು ಇವ ಕೆಲಸ ಮಾಡಬೇಕಾಗುತ್ತೆ. ಆದರೆ ನಾನೇ ಫೋನ್ ಮಾಡಿ ಯದುವೀರವರಿಗೆ ನಿಮ್ಮ ಎಲೆಕ್ಷನ್ ಏಜೆಂಟ್ ಆಗಿ ನಾನು ಕೆಲಸ ಮಾಡ್ತೀನಿ, ನಿಮಗೆ ಗೆಲ್ಲಿಸುವಂಥ ಜವಾಬ್ದಾರಿ ನಂದು ಅಂತ ಹೇಳ್ಬಿಟ್ಟು, ಯಾಕಂದ್ರೆ ನಂಗೆ ಊರು ಕೇರಿ ಎಲ್ಲ ಗೊತ್ತು, ಜನ ಗೊತ್ತು ನನಗೆ, ಹತ್ತು ವರ್ಷ ಅವ್ರ ಜೊತೆ ಇದ್ದೀನಿ, ಹಾಗಾಗಿ ನಿಮಗೆ ಸಂಪೂರ್ಣವಾಗಿ ಬೆಂಬಲವನ್ನು ಕೊಡ್ತೀನಿ ಅಂತ ಹೇಳಿ ನಾನೇ ಹೇಳಿದೆ.
ಬಿ ಜೆ ಪಿಯಲ್ಲಿ ಯಾರ್ಯಾರು ಟಿಕೆಟ್ ಮಿಸ್ ಆಯಿತು ಎಲ್ರಿಗೂ ಕಾಂಗ್ರೆಸ್ನವರು ಅಪ್ರೋಚ್ ಮಾಡಿದ್ದಾರೆ. ಸದಾನಂದ ಗೌಡರು ಹೇಳಿದ್ರು, ಈಶ್ವರಪ್ಪನವ್ರನ್ನೂ ಮಾಡಿರಬಹುದು, ಎಲ್ಲರನ್ನೂ ಅಪ್ರೋಚ್ ಮಾಡಿದ್ದಾರೆ. ನಿಮಗೆ?
ನೋಡಿ, ನಾನೊಂದು ಮಾತು ಹೇಳ್ತೇನೆ, ನಾನು B J P candidate Kodagu ಮೈ ಮೈಸೂರಿನಲ್ಲಿ, ಆಲ್ ಆಲ್ ಪಾರ್ಟಿ ವೋಟರ್ಸ್, ನನಗೆ ಎಲ್ಲ ಪಾರ್ಟಿಯವರು ಸಹಾಯ ಮಾಡ್ತಾರೆ.
ಹ್ಞೂ
ಬರೀ ಬಿ ಜೆ ಪಿದು ಟಿಪಿಕಲ್ ಓಟಲ್ಲಿ ಗೆಲ್ಲಕ್ಕಾಗಲ್ಲ ಅಲ್ಲಿ.
ಹ್ಞೂ
ಟೂ ತೌಸಂಡ್ ನೈನಲ್ಲಿ ಯಡಿಯೂರಪ್ಪ ಸಾಹೇಬರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ರಾಜ್ಯಾದ್ಯಂತ ಹತ್ತೊಂಬತ್ತು ಸೀಟ್ ಗೆದ್ದು ಮೈಸೂರು ಕಾನ್ಸ್ಟಿಟ್ಯೂಯೆನ್ಸಿಗೆ ಕೊಡಗುನು ಸೇರಿಸ್ಕೊಂಡಿದ್ದು, ಡಿಲಿಮಿಟೇಷನ್ ಕೊಡಗು ಬಂದಿತ್ತು, ಸೋತೋದು ನಾವು. ಆದರೆ ನಾನು ಬಂದಾಗ ಅದು ಬೇರೆ ರೀತಿಯ ವಾತಾವರಣ ಸೃಷ್ಟಿಯಾಯಿತು, ಗೆದ್ದೆ. ನಾನು B J P candidate, all party voters, ಹಾಗೆ ಹಿತೈಷಿಗಳು ಕೂಡ ಆಲ್ ಪಾರ್ಟಿನಲ್ಲಿ ಇರ್ತಾರೆ. ಆಮೇಲೆ ಎಲ್ಲರಿಗೂ ಕೂಡ ಟಿಕೆಟ್ ತಪ್ಪಿ ಆದ ನಂತರ ಕಾಲ್ ಬಂದಿದೆ.
ಸರಿ, ಹಾಂ,
ನನ್ನ ಬಗ್ಗೆ ಟಿವಿ ನೋಡ್ಕೊಂಡ್ಬಿಟ್ಟೆ ನನಗೆ ಕಾಲ್ ಬಂದಿದೆ ಮೊದಲೇನೆ, ಆಯ್ತಾ, ಬಂದ್ಬಿಡು ಇಲ್ಲಿಗೆ ಅಂತ ಹೇಳಿ, ಒಳ್ಳೆ ಕೆಲಸ ಮಾಡ್ತೀಯಾ.
ಓಕೆ.
ನನಗೆ ನಿಜ ಹೇಳ್ಬೇಕು ಅಂತಂದ್ರೆ ಎಷ್ಟೋ ಜನ ಅದು ಏನ್ ಗೊತ್ತಾ, ಈಗ ಏನು ನನಗೆ ನನ್ಗೆ ಅವ್ರು ಕಾಲ್ ಮಾಡಿದ್ರು, ಇವ್ರು ಕಾಲ್ ಮಾಡಿದ್ರು, ಆ ಥರ ನನ್ಗೆ ಹೇಳೋಂಥದ್ದು ನಂಗೆ ಚೆನ್ನಾಗಿ ಅನ್ಸಲ್ಲ.
ಯಾರು ಸಿದ್ದರಾಮಯ್ಯನವ್ರು ಮಾಡಿದ್ರ? ಸಿದ್ದರಾಮಯ್ಯನವರು
ಅದು ಏನೋ ಕಾನ್ಫಿಡೆನ್ಷಿಯಲ್ ಆಗಿ ನನಗೆ ಒಂದು ನನ್ನ ಮೇಲೆ ಒಂದು ಒಂದು ಪ್ರೀತಿ ಭಾವನೆಯಿಂದಲೂ ಕಾಲ್ ಮಾಡಿರ್ಬೋದು. ನಾನು ನಿಜ ಹೇಳ್ಬೇಕು ಅಂತಂದ್ರೆ ಎಲ್ಲರೂ ತಪ್ಪು ತಿಳ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು ನಾನು ದುಶ್ಮನ್ಗಳು ಅಂತ ಹೇಳಿ. ಅಲ್ವೇ ಅಲ್ಲ, ನಂದು ಅವ್ರದ್ದು ಸೈದ್ಧಾಂತಿಕ ವಿರೋಧ ಅಷ್ಟೇನೆ. ಆದರೆ ಸಾರ್ವಜನಿಕ ಸಭೆ ಸಮಾರಂಭ ಬರ್ತಾರಲ್ಲ, ನನ್ನ ಕೂದಲನ್ನ ಹಿಂಗೆ ಸಿದ್ದರಾಮಯ್ಯ ಸಾಹೇಬ್ರು ಹೀಗೆ ಮಾಡಿ, ಏನೋ ಇದು, ಏನೋ ವಿರಾಟ್ ಕೊಹ್ಲಿನೇನೋ ನೀನು ಹಿಂಗೆ ಸ್ಪೈಕ್ ಮಾಡ್ಕೋತೀನೋ ಅಂತಾರೆ. ಮೊನ್ನೆ ದಸರಾಗೆ ಬಂದಾಗ ನನ್ನ ಗಡ್ಡೆ ಎಲ್ಲ ಹೇಳಿದ್ರು, ಏನೋ ಇದು ಸ್ಟೈಲ್ ಇದು ಅಂತ ಹಿಂಗೆ ಈ ಥರ ಮಾತಾಡಿಸ್ತಾರೆ. ಆಮೇಲೆ ನನಗೆ ಕೇಳಿದ್ರು, ಚುನಾವಣೆದ ತಯಾರ ಇದು ತಯಾರಿ ಹೆಂಗಿದ್ಯೋ ಅಂತಂದ್ರು. ಸ್ಟಾರ್ಟ್ ಮಾಡಿದ್ಯಾ ಅಂತ. ಮಾಡಿದ್ದೀನಿ ಸಾಹೇಬ್ರೆ ಅಂತಂದೆ. ಅದಾದ್ಮೇಲೆ ನಿಮ್ಮ ಆಶೀರ್ವಾದ ಇರಲಿ ಅಂತಂದೆ. ಆಮೇಲೆ ಬೆನ್ನಿಗೆ ಒಂದು ಕೂತ್ಬಿಟ್ಟು ಹೋದ್ರು. ಅಂದರೆ ನನ್ನನ್ನು ಪ್ರೀತಿಯಿಂದ ನೋಡ್ಕೊಳ್ತಾರೆ ಅವರು. ನಮ್ಮ ಅವ್ರದ್ದು ಈ ಟಿಪ್ಪು ವಿಚಾರ ಇರ್ಬೋದು, ಅವ್ರ ಹಿಂದುತ್ವದ ವಿಚಾರದಲ್ಲಿ ಹಿಂದೂಗಳನ್ನು ನಡೆಸ್ಕೊಳ್ಳೋಂಥ ರೀತಿ ವಿಚಾರ ಇರ್ಬೋದು, ಇಂಥ ವಿಚಾರದಲ್ಲಿ ನನಗೂ ಅವ್ರಿಗೂ ನಮಗೂ ಅವ್ರಿಗೂ ಆಗೋದೇ ಇಲ್ಲ. ವಾರ ನಡೆದೇ ನಡೀತದೆ ನಮ್ಮದು. ಆದರೆ ವೈಯಕ್ತಿಕವಾಗಿ ನನ್ನನ್ನು ಇವತ್ತೂ ಕೂಡ ನಾನು ಭಾಳ ಗೌರವಯುತವಾಗಿ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ನಾನು ಡಿ ಕೆ ಸಾಹೇಬರು ಅಷ್ಟೇ, ನನ್ನ ಭಾಳ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನನಗೆ ಇವರು ಅಂತಲ್ಲ, ನಾನು ನಿಮ್ಗೆಲ್ಲ ತಪ್ಪು ತಿಳ್ಕೊಳ್ತಾರೆ. ನನಗೆ ನಾನು ಖರ್ಗೆ ಅವ್ರು ಬಂದ್ರೂ ಖಾಲಿ ನಮಸ್ಕಾರ ಮಾಡ್ತೀನಿ, ನಂಗೆ ಜಿ ಪರಮೇಶ್ವರ್ ಸಾಹೇಬ್ರನ್ನ ಕಂಡ್ರೆ ನಂಗೆ ಇಷ್ಟನೇ. ನಾನು ಎಲ್ಲ ಪಾರ್ಟಿಯವ್ರ ಜೊತೆನೂ ಕೂಡ ನಾನು ಗೌರವ ಕೊಟ್ಟು ಅವ್ರ ಪ್ರೀತಿಯಿಂದ ಇರ್ತೀನಿ. ಬಟ್ ಐಡಿಯಾಲಜಿ ವಿಚಾರಕ್ಕೆ ಬಂದಾಗ ನಾನು ಬಿಟ್ಕೊಡಲ್ಲ, ಅದಕ್ಕೂ ಅನ್ಕಾಂಪ್ರಮೈಸಿಂಗ್ ಆ ವಿಚಾರದಲ್ಲಿ.
ನೋ ಕಾಂಪ್ರಮೈಸ್.
ಹಾಗೆ ನನಗೆ ಕರೆಗಳು ಬಂತು. ಆಮೇಲೆ ಮತ್ತೊಂದು ಹೇಳ್ಬಿಡ್ತೀನಿ, ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತೀನಿ, ನಾನು ಯಾವ ಪಾರ್ಟಿನಲ್ಲಿ ನಿಂತ್ಕೊಂಡ್ರು ಕೂಡ, ಯಾರೇ ಎದುರುಗಳೇ ಆದರೂ ಎದುರಾಳಿ ಆದ್ರೂ ಕೂಡ ಸೋಲ್ಸುವಂಥ ಶಕ್ತಿಯನ್ನ, ಒಳ್ಳೆ ಮಾರ್ಜಿನಲ್ಲಿ ಸೋಲ್ಸುವಂಥ ಶಕ್ತಿಯನ್ನ ಕೊಡಗು ಮತ್ತು ಮೈಸೂರಿನ ಜನ ನಂಗೆ ಕೊಟ್ಟಿದ್ದಾರೆ. ನಾನು ಯಾರನ್ನು ಬೇಕಾದ್ರೂ ಸೋಲಿಸ್ತೀನಿ, ಅಷ್ಟು ನಂಗೆ ಶಕ್ತಿ ಇದೆ.
ಆ ಆಲೋಚನೆ ಬರಲಿಲ್ವಾ?
ಆದರೆ
ಆಲೋಚನೆ ಬರಲಿಲ್ವಾ? ಯಾಕೆ ಒಂದು ಒಂದು ಯೋಚನೆ ಮಾಡಬಾರ್ದು?
ಯಾಕೆಂದ್ರೆ ನನಗೆ ಈ ಶಕ್ತಿ ಬಂದಿದ್ದೆಲ್ಲಿಂದ? ಶಕ್ತಿ ಬಂದಿದ್ದು ಆರ್ ಎಸ್ ಎಸ್ ನನಗೆ ಅವಕಾಶ ಮಾಡಿಕೊಟ್ಟು, ಆ ಅವಕಾಶವನ್ನು ನಾನು ಸದುಪಯೋಗ ಪಡಿಸ್ಕೊಂಡು ಈ ಶಕ್ತಿನ ಬೆಳೆಸ್ಕೊಂಡಿದ್ದೀನಿ. ಎಲ್ಲ ಜಾತಿ ಜನಾಂಗದ ಜೊತೆಗೆ ನನ್ನ ಅಭಿವೃದ್ಧಿ ಕಾರ್ಯದ ಮುಖಾಂತರವಾಗಿ ನಾನು ಬೆಳೆಸ್ಕೊಂಡಿದ್ದೀನಿ. ಈಗ ನನಗೆ ಆ ಶಕ್ತಿನ ಕೊಟ್ಟಿದ್ದು ಮಾತ್ರ ಸಮಾನವಾಗಿರೋ ತಾಯಿಯಾಗಿರುವಂಥ ನನ್ನ ಪಕ್ಷ, ನನ್ನ ಸಂಘಟನೆ ಕೊಟ್ಟಿದೆ. ಅದನ್ನ ನನಗೇನೋ ಮೈಯಲ್ಲಿ ಇವತ್ತು ನನಗೆ ಕೊಬ್ಬು ಜಾಸ್ತಿ ಆಯಿತು ಅಂತ ಹೇಳ್ಬಿಟ್ಟು ತಾಯಿ ವಿರುದ್ಧನೇ ಸಾಮರ್ಥ್ಯ ತೋರ್ಸಕ್ಕೆ ಹೋಗ್ಬಾರ್ದು. ಅಂತ ಕೆಲಸ ನಾನು ಯಾವತ್ತೂ ಮಾಡಲ್ಲ. ಆಮೇಲೆ ವಾಜಪೇಯಿ ಅವರು ಒಂದು ಅವ್ರದ್ದು ಕವಿತೆ ಇದೆಯಲ್ಲ, ಎಲ್ಲರೂ ಕೂಡ ನಾವು ನಮ್ಮ ಎಲ್ಲ ನಾವು ಬಿ ಜೆ ಪಿನಲ್ಲಿ ಇರ್ಬೇಕಾದ್ರೆ ನಾವೆಲ್ಲ ಹೇಳ್ಕೊಳ್ತೀವಿ, ಹಾರು ನಹಿ ಮಾನುಂಗ ರಾರು ನಹಿ ಟಾನುಂಗ ಕಾಲಕ್ಕೆ ಕಪಾಲ ಪರ್ ಲಿಖಿತಾ ಮಿಟಾತಾ ಹೂ ಗೀತನಯ ಗಾತಾ ಹೂ ಅಂತೇಳಿ ಆಯ್ತಾ. ಅದನ್ನೇನು ನಾವು ನಾನು ಸೋಲು ಒಪ್ಕೊಳ್ಳಲ್ಲ, ನಾನು ದಿಕ್ಕನ್ನ ಬದಲಾಯಿಸ್ಕೊಳ್ಳಲ್ಲ, ಆ ಕಾಲದ ಕಪಾಲದ ಮೇಲೆ ನಾನು ಬರೀತೀನಿ, ಅಳಿಸ್ತೀನಿ, ಹೊಸ ಗೀತೆಯನ್ನು ಬರೀತೀನಿ ಅಂತ ಹೇಳ್ತಾರಲ್ವಾ, ಇದನ್ನ ಬರೀ ನಮಗೆ ಕವಿತೆನೇ ಇದು. ಯಾವ ಸೋತ್ ಕೂಡಲೇ ಅಧೀರರಾಗಿ ಮೂಲೆ ಕೂತ್ಕೊಳ್ಳೋಂಥದಕ್ಕೆ ಕೂತ್ಕೊಳ್ಳೋದಾದ್ರೆ ವಾಜಪೇಯಿ ಅವರ ಕವಿತೆನ ನಾವು ಹೋಗಿ ಸಭೆ ಸಮಾರಂಭದಲ್ಲಿ ಭಾಷಣದಲ್ಲಿ ಬರೀ ಹೇಳ್ಕೊಂಡಿರೋಂಥದ್ದ, ಅದನ್ನು ನಾವು ಬದುಕಬಾರ್ದು, ಅದನ್ನು ಜೀವಿಸಬಾರ್ದ, ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬಾರ್ದ.
ಸರ್, ನಿಮ್ಮ ಟಿಕೆಟ್ ತಪ್ಪೋದಿಕ್ಕೆ ನಿಮ್ಮ ಪಾರ್ಟಿಯಲ್ಲೇ ಆಪರೇಷನ್ ಮಾಡಿದಾರೆ ಹೇಗೆ ಸರ್? ಯಾಕಂದ್ರೆ ಸ್ಮೋಕ್ ಬಾಂಬ್ ಇಂದ ಹಿಡಿದು ಒಬ್ಬ ಪ್ರಭಾವಿ, ಒಬ್ಬ ನಿಮ್ಮ ಪಾರ್ಟಿಯಲ್ಲೇ ಒಬ್ರು ಆ, ದೊಡ್ಡ ರಾಜಕಾರಣಿ, ನೀವು ಅತಿ ದು- ಅತಿ ಬುದ್ಧಿವಂತರು ಅಂತ ನಿಮ್ಮನ್ನ ಟೀಕೆ ಮಾಡಿದ್ದಕ್ಕೆ ಏನಾದ್ರೂ ಸಂಬಂಧ ಇದೆಯಾ ಸರ್?
ನೋಡಿ, ಏನ್ ಗೊತ್ತಾ, ಟಿಕೆಟ್ ತಪ್ಪಿದಾಗ ನೂರು ಕಾರಣಗಳನ್ನ ಹುಡುಕ್ತಾ ಹೋಗ್ಬೋದು. ಈಗ ನಾನು ನಿಮಗೆ ಎಂಟಾರು ತಿಂಗಳು ಯಾವ್ಯಾವ ರೀತಿ ಆಯಿತು, ಎಲ್ಲಿ ಸೆಟ್ ಆಯಿತು, ಏನಾಯಿತು, ಈ ಥರ ನೆರೇಟ್ ಮಾಡ್ಕೊಂಡು ಹೋಗ್ಬೋದು. ಈಗ ಈ ಟಿಕೆಟ್ ತಪ್ಪಿಸೋದಕ್ಕೆ ಕಾರಣ ಹುಡ್ಕೊಂಡು ನಾನು ತಿಪ್ಪೆ ಆಗಿತಾ ಇರಲ್ಲ, ಅಥವಾ ಮುಂದಿನ ಬಗ್ಗೆ ಯೋಚನೆ ಮಾಡಲ್ಲ. ನನ್ನ ಕಾರ್ಯಕರ್ತರು ಇವತ್ತು ಹೆಂಗೆ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ, ಕೊಡಗು ಮತ್ತು ಮೈಸೂರಿನಲ್ಲಿ ಕಾರ್ಯಕರ್ತರ ಉತ್ಸಾಹ ಹೋಗ್ಬಿಟ್ಟಿದೆ. ಈಗ ಯದುವೀರವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತನ್ನೋ ಖುಷಿಗಿಂತ ಪ್ರತಾಪ್ ಸಿಂಹಗೆ ಟಿಕೆಟ್ ತಪ್ಪೋಯ್ತಲ್ಲ ಅನ್ನೋ ಸಂಕಟ ಜಾಸ್ತಿ ಆಗಿದೆ, ನೋವು ಜಾಸ್ತಿ ಆಗಿದೆ. ನಾವು ಎಷ್ಟು ದಿನ ಬದುಕಿರ್ತೀವೋ ನಾವು ಮೀನಿಂಗ್ಫುಲ್ಲಾಗಿ ಬದುಕಬೇಕು. ನಾನು ಹತ್ತೇ ವರ್ಷ ಎಂ ಪಿ ಆಗಿದ್ರು ಕೂಡ ಜನ ನನ್ನಂಥವ್ನು ಬೇಕು ಅಂತ ಇವತ್ತು ಕೇಳ್ತಾ ಇದಾರಲ್ಲ, ನನಗೋಸ್ಕರ ದುಃಖಿಸಿದವರು ಇದಾರಲ್ಲ, ನನಗೋಸ್ಕರ ಊಟ ಬಿಟ್ಟವ್ರು ಇದಾರಲ್ಲ, ಹಿಂಗೆ ಹಿಂಗೆ ನಾನು ಒಬ್ಬ ಸಂಸದನಾಗಿ ಕೆಲಸ ಮಾಡಿದ್ದೀನಿ. ಈ ಥರ ನಾವು ಯಾವ ರೀತಿ ಬದುಕ್ತೀವಿ ಅದರಲ್ಲಿ ನಾವು ಶ್ರೇಯಸ್ಸನ್ನು ಪಡ್ಕೊಳ್ಬೇಕು. ಜನ ನಮ್ಮನ್ನು ನಮಗೋಸ್ಕರ ಮರುಗಂಗಾಗಬೇಕು ಅಂಥದ್ದನ್ನು ನಾನು ಪಡ್ಕೊಂಡಿದ್ದೀನಿ. ನಾನು ಕ್ಷೇತ್ರದ ಆಚೆಗೂ ಅಂಥದ್ದನ್ನು ಪಡ್ಕೊಂಡಿದ್ದೀನಿ.
ಅಂಬರೀಷ್ ಅಂತ ಸರ್. prathap simha ಅವರು ರಾಜ್ಯ ಬಿಜೆಪಿ ನಾಯಕರುಗಳ ಜೊತೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡದೇ ಇರೋದಕ್ಕೆ ಟಿಕೆಟ್ ಕೈ ತಪ್ತಾ. prathap simha ಅವರು ಏನ್ ಮಾಡಿದ್ರು ಕಾಂಟ್ರವರ್ಸಿ ಆಗುತ್ತೆ. ಇತ್ತೀಚೆಗೆ ಯಾಕೆ prathap simha ಅವರು ಕಾಂಟ್ರವರ್ಸಿಯಲ್ ಸ್ಟಾರ್ ಆಗ್ತಾ ಇರೋದು?
ಈಗ ಒಂದು ಮಾತು ಹೇಳ್ತೀನಿ, ಯಾವುದೋ ಲೋಕಲ್ ಲೀಡರ್ಸ್ ಜೊತೆ ಚೆನ್ನಾಗಿಲ್ಲಂತೆ, ಆನಂತರ ಹೊಂದಾಣಿಕೆ ಇಲ್ವಂತೆ, ಎಮ್ ಎಲ್ ಎಗಳೆಲ್ಲ ವಿರೋಧ ಆಗಿದ್ರಂತೆ, ಹಿಂದೆ ಇದ್ದವ್ರು ಯಾರು ಯಾರ್ದೋ ಸೋತ್ಬಿಟ್ಟಿದ್ರಂತೆ, ಯಾರ ಸೋಲಿಗೆ ನಾನು ಕಾರಣ ಅಂತೆ, ಈ ಥರದೆಲ್ಲ ಪುಕಾರುಗಳನ್ನ ಹಬ್ಬಿಸ್ತಾರಲ್ವ. ಈಗ ನಾನೊಬ್ಬ ಸಂಸದನಾಗಿ ನನ್ನ ನನ್ನೆಲ್ಲ ಶ್ರಮವನ್ನು ನಾನು ನನ್ನ ಕ್ಷೇತ್ರದ ಮತದಾರರ ಅಭ್ಯುದಯಕ್ಕೆ, ಮೈಸೂರು ಮತ್ತು ಕೊಡಗಿನ ಅಭಿವೃದ್ಧಿಗೆ ನಾನು ಬಳಸಬೇಕು. ನಾನೊಬ್ಬ ಸಂಸದನಾಗಿ ಯಾವ ಕೆಲಸ ಮಾಡಿಲ್ಲ ಹೇಳ್ಬಿಡಿ.
ನಾನು ಜನಕ್ಕೆ ಕನಸನ್ನು ನಾನು ಬಿತ್ತಿ ಇದನ್ನು ಈ ಟ್ರೈನನ್ನು ತೊಗೊಂಬರ್ದೆ. ಲಾಸ್ಟು ನನ್ನ ಟಿಕೆಟ್ ಸಮಸ್ಯೆ ಹೇಳ್ತಾ ಇರ್ಬೇಕಾದ್ರು ರಾಮೇಶ್ವರಂ ಟ್ರೈನ್ ತರ್ತೀನಿ ಅಂತ ಹೇಳಿದೆ ನಾನು. ನಾನು ಜನಕ್ಕೆ ಟ್ವೀಟ್ ಹಾಕ್ತೀನಿ, ಏ ಇವ್ನು ಹೇಳಿದ್ಮೇಲೆ ಏನೋ ಮಾಡ್ತೀನಿ ಅಂತ, ಆಮೇಲೆ ಟ್ರೈನ್ ಅನೌನ್ಸ್ ಮಾಡ್ತೀನಿ ನಾನು. ಈ ಥರ ಜನಕ್ಕೆ ಹದಿಮೂರು ಟ್ರೈನ್ ತೊಗೊಂಬಂದು ಎಲ್ಲ ಕೆಲಸನೂ ಮಾಡಿದೆ. ಜನಕ್ಕೆ ನಾನು ಕೆಲಸಕ್ಕೆ ಜನಕ್ಕೆ ಕನಸನ್ನು ಬಿತ್ತಿ ಕನಸನ್ನು ಸಾಕಾರ ಮಾಡುವಂಥ ಕೆಲಸವನ್ನು ಮಾಡಿದೆ. ನಾನು ಒಬ್ಬ ಸಂಸದನಾಗಿ ನನ್ನ ಜವಾಬ್ದಾರಿ ಏನು? ನನ್ನ ಜನರಿಗೆ ನಿಯತ್ತ ಕೆಲಸ ಮಾಡಬೇಕು. ಚುನಾವಣೆ ಬಂದಾಗ ವಾಪಸ್ ರಿಯಲೆಕ್ಟ್ ಆಗೋಕ್ಕೆ ಜನ ನನ್ನ ಕೈ ಹಿಡಿಯೋಕೆ ರೆಡಿ ಇದ್ದಾರಾ ಇಲ್ವಾ ಅಂತ ಒಂದು ವಾತಾವರಣ ಸೃಷ್ಟಿ ಮಾಡ್ಬೇಕಿಲ್ವಾ? ಇವತ್ತು ನಾಳೆ ಬೆಳಗ್ಗೆ ಯದುವೀರ್ ಗೆದ್ರು ಅದು ಪ್ರತಾಪ್ ಸಿಂಹನ ಕೆಲಸದ ಆಧಾರದ ಮೇಲೇ ಗೆಲ್ಲಬೇಕು. ಮೈಸೂರಲ್ಲಿ ಪಾರ್ಟಿ ಆಫೀಸ್ ಕಟ್ಟಿರೋ ನಾನು, ರಾಜೇಂದ್ರ ಅವ್ರನ್ನ ಡೋನರ್ ಕರ್ಕೊಂಬಂದು ಅರ್ಧ ಸೈಟನ್ನು ಎಕ್ಸ್ಟ್ರಾ ಕೊಟ್ಟು ಅರವತ್ತೈದು ಲಕ್ಷ ಕೊಟ್ಟು ತೊಗೊಂಡು ಇದನ್ನು ಕಟ್ಸಿದ್ದೀನಿ. ಇಡೀ ಹಿಂದುತ್ವದ ವಿಚಾರ ಬಂದಾಗ ನಿಂತಿರೋ ನಾನು, ಐಡಿಯಾಲಜಿಕಲ್ ಕಮಿಟ್ಮೆಂಟ್ ನಾನು ಕ್ವಶನ್ ಮಾಡೋಕ್ಕಾಗುತ್ತಾ? ನೀವು ಬಿ ಜೆ ಪಿ ಯಾರು ಲೀಡರ್ ಬೇಕಾದ್ರೆ ಕ್ವಶನ್ ಮಾಡೋಕೆ ಹೋಗ್ಬೋದು ನೀವು, ಆದರೆ ಪ್ರತಾಪ್ ಸಿಂಹನ್ ಕ್ವಶನ್ ಮಾಡೋಕ್ಕಾಗಲ್ಲ. ಸಿದ್ದರಾಮಯ್ಯನವರು ನಮ್ಮ ಹೆಮ್ಮೆ ಪ್ರಧಾನಿ ನರೇಂದ್ರ ಮೋದಿಜಿಯವ್ರ ಬಗ್ಗೆ ಕೆಟ್ಟ ಕೆಟ್ಟ ಟ್ವೀಟ್ಗಳು ಹಾಕ್ತಾರೆ, ಬೈತಾ ಇರ್ತಾರೆ, ಟೀಕೆ ಮಾಡ್ತಾರೆ. ಅವರೊಬ್ಬರಿಗೆ ಅವ್ರದೇ ಭಾಷೆನಲ್ಲಿ ಉತ್ತರ ಕೊಡೋನು ಒಬ್ಬನೇ, ಇಡೀ ಹಳೆ ಮೈಸೂರು ಭಾಗದಲ್ಲಿ ಪ್ರತಾಪ್ ಸಿಂಹ ಒಬ್ಬನೇ. ಇಷ್ಟೆಲ್ಲ ಕೆಲಸ ಮಾಡಿದೆ. ಇನ್ನು ಲೀಡರ್ಗಳದ್ದು ವಿಚಾರಕ್ಕೆ ಬರ್ತಾರೆ, ಎಲ್ಲರ ಜೊತೆ ಹೊಂದಾಣಿಕೆ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಹೇಳಿ. ನಾನು ನಮ್ಮ ಇಬ್ಬರು ಎಮ್ ಎಲ್ ಎಗಳ ಜೊತೆ, ಈ ಹಿಂದೆ ಇದ್ದಂಥ ಎಮ್ ಎಲ್ ಎಗಳ ಜೊತೆ ಹೊಡೆದಾಡಿದ್ದು ಯಾವ್ದು ಯಾವ್ದಕ್ಕೋಸ್ಕರ? ಗ್ಯಾಸ್ ಪೈಪ್ಲೈನಿಗೋಸ್ಕರ. ಗ್ಯಾಸು ನಿಮಗೆ ಆವಾಗ ಸಾವಿರ ಚಿಲ್ಲರೆ ಆಗಿತ್ತು, ಸಾವಿರದ ಇನ್ನೂರು ರೂಪಾಯಿಗೆ ಹೋಗಿತ್ತು. ನಿಮಗೆ ಕೆ ಜಿಗೆ ನಲ್ವತ್ತೆಂಟು ರೂಪಾಯಿಗೆ ಸಿಗುತ್ತಿದ್ದು. ನಾವು ಇದನ್ನು ಪೈಪುಡ್ ಪೈಪುಡ್ ಗ್ಯಾಸ್ ಏನಿದೆಯಲ್ಲ ಅದು, ಅದನ್ನು ಐನೂರ ಐನೂರು ಐನೂರ ಐವತ್ತು ರೂಪಾಯಿಗೆ ನಿಮಗೆ ಒಂದು ಸಿಲಿಂಡರ್ ಸಿಕ್ದಂಗೆ ಆಗ್ಬಿಡುತ್ತೆ.
ಪೈಪ್ಲೈನ್ ಪೈಪ್ಲೈನಲ್ಲಿ.
ಅದನ್ನು ಯಾರಿಗೋಸ್ಕರ ನನಗೆ ತಗೊಳಕ್ ಮಾಡಿದ್ನ? ನಾನು ನನ್ನ ಜನಕ್ಕೋಸ್ಕರ ಹೊಡೆದಾಡಿದೆ. ಜನಕ್ಕೆ ಒಳ್ಳೆ ಕೆಲಸ ಮಾಡ್ತಿರ್ಬೇಕಾದ್ರೆ ನೀವು ಅಲ್ಲಿಗೆ ಅದಕ್ಕೆ ನಮ್ಮವರೇ ಶಾಸಕರು ಅಡ್ಡ ಆದಾಗ ನಾನೇನು ಮಾಡಿದೆ? ನಮ್ಮ ಜನಕ್ಕೆ ಒಳ್ಳೇದಾಗಬೇಕು ಅಂತ ಅವ್ರ ವಿರುದ್ಧ ನಿಂತಿದ್ದೀನಿ. ವಿದ್ಯಾರಣ್ಯಪುರ ಕಸದ ಕಸನ್ ತೆಗ್ಸಕ್ಕೆ ಹೋಗ್ಬೇಕಾದ್ರೆ ಸ್ಥಳೀಯವಾಗಿ ಸಮಸ್ಯೆಯನ್ನು ಮಾಡಿದ್ರು, ಕಸದ ವಾಸನೆ ಅಷ್ಟಿದೆ, ಅದಕ್ಕೋಸ್ಕರವಾಗಿ ನಮ್ಮದೇ ಶಾಸಕರು ವಿರುದ್ಧ ನಿಂತ್ಕೊಂಡು ಕೆಲಸವನ್ನು ಮಾಡಿಬಿಟ್ಟು ಆ ಕಸ ತೆಗೆಸುವಂಥ ಕೆಲಸ ಮಾಡಿದ್ರೆ ಇವತ್ತು ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ. ಯಾಕೋಸ್ಕರ ಹೊಡೆದಾಟ ಮಾಡಿದೆ ನಾನು ವೈಯಕ್ತಿಕನಾದಂಗಾದ್ರೆ? ನರೇಂದ್ರ ಮೋದಿಜಿಯವರ ಹೆಸರಿನಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಓಟ್ ಹಾಕ್ತಾರೆ ಅಲ್ವಾ, ನಾವೆಲ್ಲ ಮೋದಿಜಿಯವರ ಹೆಸರಲ್ಲಿ ಗೆದ್ಕೊಂಡ್ಬರ್ತೀವಿ. ಇದೇ ಮೋದಿಜಿಯವರು ಮೈಸೂರಲ್ಲಿ ಬಂದು ರೋಡ್ ಶೋ ಮಾಡಿದ್ರು, ಇಡೀ ರಾಜ್ಯಾದ್ಯಂತ ವ್ಯಾಪಕವಾದಂಥ ಪ್ರಚಾರ ಮಾಡಿದ್ರು. ಪ್ರಚಾರ ಮಾಡಿ ಅಂದ್ರೆ ಮೋದಿಜಿಯವರ ಹೆಸರಲ್ಲಿ ನಾವೆಲ್ಲ ಗೆದ್ಕೊ ಬರ್ತೀವಿ. ಅದೇ ಮೋದಿಜಿಯವರು ಸ್ವತಃ ಬಂದು ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಪ್ರ- ಪ್ರಚಾರ ಮಾಡಿ ರೋಡ್ ಶೋ ಮಾಡಿ ಇಷ್ಟೆಲ್ಲ ಆಯ್ತು ಅಂತಂದ್ರೂ ಕೂಡ ನಮ್ಗೆ ಅರವತ್ತಾರು ಸೀಟಿಗೆ ಇಳಿದೋಗ್ತೀವಿ. ಅಂದ್ರೆ ಏನರ್ಥ ಅಂದ್ರೆ ಮೋದಿಜಿಯವ್ರು ಬಂದ್ರೂ ಕೂಡ ಇವ್ರನ್ನ ಕಾಪಾಡಕ್ಕಾಗ್ಲಿಲ್ಲ ಅಂತಂದ್ರೆ ಇವರು ಸೀರಿಯಸ್ ಆಗಿ ಆತ್ಮಾವಲೋಕನ ಮಾಡ್ಕೊಳ್ಬೇಕು, ಅವ್ರವ್ರ ಯೋಗ್ಯತೆ ಬಗ್ಗೆ ಅವ್ರು ಇಂಟ್ರಾಸ್ಪೆಕ್ಟ್ ಮಾಡ್ಕೋಬೇಕು, ಬೇರೆಯವ್ರ ಬಗ್ಗೆ ಹುಳು ಕುಡ್ಕೊಂಥದ್ದಲ್ಲ. ಅಷ್ಟೇ ಹೇಳಿ ಬಯಸ್ತೀನಿ.
ಎಸ್, newshour special ನಲ್ಲಿ ಒಂದು ಸಣ್ಣ ಬ್ರೇಕ್ನ ಸಮಯ.
ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ suvarnanews.
ಅಭಿವೃದ್ಧಿ ಆಗೋ ಕಾರಣ. ಎರಡನೇ ಕ್ವಶನ್, ನಿಮ್ಮನ್ನ ಕರ್ನಾಟಕದ ಮುಖ್ಯಮಂತ್ರಿ ಆಗ ನೋಡೋ ಅಂತ ಅವಕಾಶ ಇದೆಯಾ ಮುಂದೆ? ಬಿಜೆಪಿ ಕಾರ್ಯಕರ್ತನಾಗಿ ಕೇಳ್ತೇನೆ, ಆಗ್ಬೇಕು ಅನ್ನೋದೊಂದು.
ಅಲ್ಲ, ಫಸ್ಟ್ ರಾಜ್ಯ ರಾಜ್ಯ ರಾಜಕಾರಣಕ್ಕೆ ಬರ್ತೀರಾ ಅಂತ.
ಹಂಗೆಲ್ಲ ಹೇಳಕ್ ಹೋಗ್ಬೇಡ್ರಿ, ಈಗಲೇ ಸಾವರಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಮತ್ತೆ ಒಂದು ಬೇಸಿಕಲಿ ನಾನು ಆಗ್ಲೇ ಹೇಳಿದ್ದೆ, ನಾನೊಬ್ಬ ಜರ್ನಲಿಸ್ಟ್ ಆಗಿ ನಾನು ಪಾಲಿಟಿಕ್ಸಿಗೆ ಹೋದವನು. ನಾನು ಟಿಪಿಕಲ್ ರಾಜಕಾರಣಿ ಅಲ್ಲ. ರಾಜಕಾರಣಿಗಳಲ್ಲಿ ಏನಿರ್ತದೆ ಅಂದರೆ, ಈ ಅಧಿಕಾರ ಅನ್ನೋ ಒಂಥರ ನಶೆ ಇದ್ದಾಗೆ ಅದು. ಆ ಚೇರು, ಆ ಗೂಟದ ಕಾರು, ಅದರಲ್ಲೇನೋ ಒಂಥರ ಅವ್ರಿಗೇನೋ ಒಂದೇನೋ ಖುಷಿ ಸಿಗ್ತದೆ, ಅವರಿಗೆ ಒಂಥರ ಎಕ್ಸ್ಟಸಿ ಸಿಗುತ್ತೆ. ನನಗೆ ಒಬ್ಬ ಜರ್ನಲಿಸ್ಟ್ ಆದವನಿಗೆ ಇವಾಗ ಅಜಿತ್ ಹನುಮಕ್ಕನವ್ರಿಗೆ ಈಗ ಅವರಿಗೆ newshour special ಒಂದನ್ನು ಮಾಡಿರ್ತಾರೆ. ನೆಕ್ಸ್ಟ್ ವಾರಕ್ಕೆ ಇದರಲ್ಲಿ ಎಷ್ಟು ಟಿ ಆರ್ ಪಿ ಬಂದಿದೆ ಅದನ್ನೆಲ್ಲ ನೋಡ್ಕೊಂಡಿರ್ತಾರೆ, ಎಷ್ಟು ರೆಸ್ಪಾನ್ಸ್ ಬಂದಿದೆ, ಯಾವ ರೀತಿ ಹೋಗಿದೆ ಅಂತ. ನೆಕ್ಸ್ಟ್ ಪ್ರೋಗ್ರಾಮ್ ಮಾಡಬೇಕಾದ್ರೆ ಪ್ರೆಷರ್ ಹೆಂಗೆ ಅಂದ್ರೆ ಅದಕ್ಕಿಂತ ಇದು ಚೆನ್ನಾಗಿ ಆಗಬೇಕು ಅಂತ ಅಲ್ವಾ. ಅದೇ ಥರ ನಮ್ಮಲ್ಲಿ ನಾನು ಹೇಗೆ ಅಂದರೆ ಪತ್ರಕರ್ತನಾಗಿ ಅಲ್ಲಿ ಹೋದ್ನಲ್ಲ, ನಾನು ಒಂದು ಆರ್ಟಿಕಲ್ ಬರೆದಿದ್ದಕ್ಕೆ ಇನ್ನೊಂದು ಆರ್ಟಿಕಲ್ ಜಾಸ್ತಿ ಮೇಲೆ ಬರುತ್ತಾ ಇಲ್ವಾ ಅದು ನೋಡ್ತಾ ಇರ್ತಿದ್ದೆ ನಾನು. ಹಾಗೆ ಅಲ್ಲಿ ಒಂದು ಕೆಲಸ ಇನ್ನೊಂದು ಕೆಲಸ, ಇನ್ನೂ ಒಳ್ಳೆ ಕೆಲಸ ಮಾಡಬೇಕು, ಇನ್ನೂ ಒಳ್ಳೆ ಕೆಲಸ ಮಾಡಬೇಕು. ಆ ಥರ ನಾನು ಕೆಲಸಗಳ ಹಿಂದೆ ಬಿದ್ದು ಕೆಲಸವನ್ನು ಮಾಡಿದ್ರಿಂದಾಗಿ ನಾನು ಬೇರೆಯವರಿಗಿಂತ ವಿಭಿನ್ನ ಅಂತ ಅನ್ನಿಸ್ಕೊಂಡೆ. ನಾನು ಈ ಕ್ಷೇತ್ರದಿಂದ ಹೋದ ಹೋಗಿದ್ರಿಂದ ಕಾರಣಕ್ಕೆ ಇಲ್ಲಿ ನಾನೊಬ್ಬ ಪತ್ರಕರ್ತನಾಗಿ ರಾಜಕಾರಣಿಯಾಗಿ ಬದಲಾದ್ಮೇಲೂ ಕೂಡ ನನ್ನೊಳಗಿನ ಪತ್ರಕರ್ತ ನನ್ನೊಳಗಿನ ರಾಜಕಾರಣಿನ ರಿವ್ಯೂ ಮಾಡ್ತಾ ಇದ್ದ. ಹಾಗಾಗಿ ನಾನು ಹೋಗಿ ಮೂಡಾದಲ್ಲಿ ಹೋಗಿ ಸೈಟ್ ತೊಗೊಳಕ್ಕೆ, ರಿಯಲ್ ಎಸ್ಟೇಟ್ ಮಾಡೋಕ್ಕೆ, ಕಮಿಷನ್ ವ್ಯವಹಾರಕ್ಕೆ ಹೋಗಲಿಲ್ಲ. ನಾನು ಬರೀ ಜನರ ಕೆಲಸವನ್ನು ಮಾಡಿದೆ. ಆ ಕೆಲಸವನ್ನು ಮಾಡಿದ್ರಿಂದಾಗಿ ನಾನು ಸಕ್ಸಸ್ಫುಲ್ ಆದೆ. ನನಗೆ ಪ್ರಾಜೆಕ್ಟ್ಗಳನ್ನ ತೊಗೊಂಬಂದೆ. ನಾನು ನನ್ನ ಜ ನಾನು ಡೆಲ್ಲಿನಲ್ಲಿ ಹೋದಾಗಲೂ ಕೂಡ ನಾನೆಲ್ಲ ಒಂದು ಹೊರಗಡೆ ಹೋಗ್ಬೇಕು ಅಂತಂದ್ರೆ ನಾನು ಜರ್ನಲಿಸ್ಟ್ ಫ್ರೆಂಡ್ಸ್ ಜೊತೆನೇ ಹೋಗೋದು. ಎಲ್ಲ ಡೆಲ್ಲಿ ಮೀಡಿಯಾದಲ್ಲಿ ಇರುವಂಥ ಒಳ್ಳೊಳ್ಳೆ ಜರ್ನಲಿಸ್ಟ್ ಫ್ರೆಂಡ್ಸ್ ಇದ್ದಾರೆ. ಅವರೆಲ್ಲರೂ ಕೂಡ ಏನೇ ಈ ಥರದ್ದು ಒಂದು ಹೊಸ ಪ್ರಾಜೆಕ್ಟ್ಸ್ ತೊಗೊಂಡು ಹೋಗೋದು ಇಂಥವ್ರ ಬಗ್ಗೆ ನಂಗೆ ಐಡಿಯಾ ಹೇಳೋರು. ನನ್ನ ಕೆಲವು ಫ್ರೆಂಡ್ಸ್ ಎಲ್ಲ ಏನೋದು ಏರ್ ಬಸ್ಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವಾಗ. ಬ ಹಿಂದೂಸ್ತಾನ್ ಟೈಮ್ಸಲ್ಲಿ ಕೆಲಸ ಮಾಡ್ತಿದ್ದರು, ಈಗ ಏರ್ ಬಸ್ನಲ್ಲಿದ್ದಾರೆ ಅವರು. ಅವರು ಪ್ರಾಜೆಕ್ಟ್ಸ್ಗಳನ್ನ ಹೆಂಗೆ ತೊಗೊಂಡು ಹೋಗೋದು ಅನ್ನೋದು ಕೆಲವೊಂದು ಐಡಿಯಾ ಕೊಡೋರು. ನಾ ಹಾಗಾಗಿ ನಾನು ಏರ್ ಬಸ್ಸದು ಒಂದು ಪ್ರಾಜೆಕ್ಟ್ ನಾನು ಗುಜರಾತಿಗೆ ಹೋಯ್ತು ಕೊನೆಗೆ, ಅದು ಮೈಸೂರಿಗೆ ತಗೊಂಡು ಹೋಗೋಕೆ ಎಲ್ಲ ಪ್ರಯತ್ನ ಮಾಡಿದೆ. ಅದಕ್ಕೋಸ್ಕರ ಏರ್ಪೋರ್ಟ್ ರಿವೈವ್ ಮಾಡಲಿಕ್ಕೆ ಅಂತ ನಾನು ಹೋಗಿದ್ದು. ಹೀಗೆ ನನಗೆ ಬೇರೆಯವ್ರ ಐಡಿಯಾಸ್ ಕೊಟ್ಟಿದ್ದಾರೆ. ಐಡಿಯಾಸನ್ನು ನಾನು ಗ್ರಾಸ್ಪ್ ಮಾಡಿಕೊಂಡು ನಾನು ತಗೊಂಡೋಗಿ ಒಳ್ಳೆ ಕೆಲಸವನ್ನು ನಾನು ಮಾಡಿದ್ದೀನಿ. ಹಾಗಾಗಿ ನಾನು ಭಿನ್ನವಾಗಿ ನಾನು ಕಾಣಿಸ್ತೀನಿ.
ರಾಜ್ಯ ರಾಜಕಾರಣಕ್ಕೆ ಬರ್ತೀರಾ?
ನಾನು ಆಗಲೇ ಹೇಳಿದ್ನಲ್ಲ, ರಾಜ್ಯ ರಾಜಕಾರಣ ಅಂತಲ್ಲ, ನಂದು ಕೊಡಗು ಮತ್ತು ಮೈಸೂರು ಅನ್ನೋದು ನನ್ನ ಕಾರ್ಯಕ್ಷೇತ್ರವಾಗಿತ್ತು. ಇವತ್ತು ಇಡೀ ಕರ್ನಾಟಕವೇ ನನ್ನ ಕಾರ್ಯಕ್ಷೇತ್ರ.
ನಾನು ತುಂಬ ಕಡೆಗಳಲ್ಲಿ ಕೇಳಿದ್ದೀನಿ, ನಾನು ಯಾವುದೋ ಒಂದು ಕ್ಷೇತ್ರವನ್ನು ಗಮನದಲ್ಲಿ ಇಟ್ಕೊಂಡು ಇದನ್ನು ಹೇಳ್ತಾ ಇಲ್ಲ. ಭಾಳ ಕಡೆ ನಿಮ್ಮ ಕಾರ್ಯಕರ್ತರ ಅಭಿಪ್ರಾಯ, ಸರ್ ಮೋದಿ ಮತ್ತೊಮ್ಮೆ ಬರಬೇಕು, ಬಟ್ ನಮ್ಮ ಕ್ಯಾಂಡಿಡೇಟಿಗೆ, ಬಿ ಜೆ ಪಿ ಕ್ಯಾಂಡಿಡೇಟಿಗೆ ಓಟ್ ಹಾಕಕ್ಕೆ ನಾವು ಮನಸ್ಸಿಲ್ಲ ಅಂತಾರೆ. ಹೆಂಗಿದು ಮೋದಿ ಮತ್ತೊಮ್ಮೆ ಬರಕ್ಕೆ ಸಾಧ್ಯ?
ನಾನು ಬಹಳ ಸರಿ ಭಾಷಣ ಮಾಡುವಾಗಲೂ ಅದನ್ನೇ ಹೇಳಿದ್ದೀನಿ. ಎರಡು ಸಾವಿರದ ನಾಲ್ಕರಲ್ಲಿ ಹಿಂಗೆ ಆಯಿತು. Vajpayee most popular prime minister. ಎಲ್ಲರೂ ಏನಂತಾರೆ, ನಮ್ಮ ಕಾರ್ಯಕರ್ತರು ಏನಾಯ್ತಾರೆ, ನಾನೊಬ್ಬ ಓಟ್ ಹಾಕ್ಲಿಲ್ಲ ಅಂದ್ರೇನೋ ವಾಜಪೇಯಿ ಹೋಗಿ ಗೆದ್ದೇ ಗೆಲ್ತಾರೆ, ನಾನು ಹೋಗಿ ಮನೆಗೆ ಓಟ್ ಕೇಳಲಿಲ್ಲ ಅಂದ್ರೇನೋ ವಾಜಪೇಯಿ ಅವ್ರಿಗೆ ಓಟ್ ಹಾಕಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ. ನಮಗೆ ವಾಜ್ ಈಗ ವಾಜಪೇಯಿ ಪ್ರಧಾನಿ ಆಗ್ಬೇಕು, ಆದ್ರೆ ಎಂ ಪಿ ಇವನು ಇರಬಾರ್ದು, ಇವಳು ಇರಬಾರ್ದು, ಈ ಥರ ಒಂದು ಮನಸ್ಥಿತಿನ ಇಟ್ಕೊಂಡಿದ್ರು.
ಹಾಂ,
ಹಾಗಾಗಿ ನಾವು ಎರಡು ಸಾವಿರದ ನಾಲ್ಕರಲ್ಲಿ ಸೋತೋದು. ಅದೇ ಪರಿಸ್ಥಿತಿಯನ್ನು ನಾನು ಇವತ್ತು ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ನಮಗೆ ದೇಶಕ್ಕೆ ಮೋದಿ ಬೇಕು, ಆದರೆ ಇವ್ರು ನಾನು ಎಂ ಪಿ ಆಗಿ ಬೇಡ.
ಇದು ಎಂ ಪಿ ಬೇಡ ಅಂತ.
ಇದೆಲ್ಲ ಒಂದು ಕಡೆ ನಮ್ಮ ಪಕ್ಷಕ್ಕೆ ಇದು ಸಮಸ್ಯೆನ ತಂದೊಡ್ಡುವಂಥ ಸಾಧ್ಯತೆ ಇದೆ. ನಾನು ಅದಕ್ಕೋಸ್ಕರ ನಿಮ್ಮ ಚಾನೆಲ್ ಮುಖಾಂತರನೂ ಕೇಳ್ತೀನಿ, ದೇಶಕ್ಕೆ ಮೋದಿ ಬೇಕು ಅಂತಂದಮೇಲೆ ಪಕ್ಷದಿಂದ ಯಾರನ್ನೇ ಕ್ಯಾಂಡಿಡೇಟ್ ಕೊಟ್ಟಿರಲಿ ಅವ್ರಿಗೆ ಹೋಗಿ ಓಟ್ ಹಾಕುವಂಥದ್ದನ್ನು ಕಲಿಬೇಕು. ನೋಟ ಗೀಟ ಈ ಥರದ್ದೆಲ್ಲ ಹೇಳ್ಬಾರ್ದು. ಯಾಕಂದ್ರೆ ದೇಶ ಉಳಿಬೇಕು ಅಂದರೆ ಅದು ಮೋದಿಜಿ ಕೈಯಲ್ಲಿ ಮಾತ್ರ ಅದನ್ನು ಉಳಿಸೋಕ್ಕೆ ಸಾಧ್ಯ. ಭಾಳ ದೊಡ್ಡ ಪ್ರಮಾಣದಲ್ಲಿ ಒಂದು ಜಿಯೋ ಪಾಲಿಟಿಕ್ಸಲ್ಲಿ ಬದಲಾವಣೆಗಳಾಗ್ತಾ ಇದ್ದಾವೆ. ಮೋ ಇಂಡಿಯಾ ಇವತ್ತು ದೊಡ್ಡ ಸ್ಥಾನ ಅಂದರೆ ಗ್ಲೋಬಲ್ ಲೀಡರ್ ಆಗಿ ಎಮರ್ಜ್ ಆಗ್ತಾ ಇರೋದ್ರಿಂದ ಮೋದಿಜಿಯವರಿಗೆ ಅಪಾಯ ಜಾಸ್ತಿ ಇದೆ. ಅವರನ್ನ ಈ ರೀತಿ ಮುಂದುವರಿಯಕ್ಕೆ ಬಿಡ್ತು ಅಂತ ಹೇಳಿದ್ರೆ ಅವರು ಒಂಥರ ಜಗತ್ತಿನಲ್ಲಿ ಒಂಥರ ಅನ್ಕ್ವಶನಬಲ್ ಲೀಡರ್ ಆಗಿ ಹೋಗ್ತಾರೆ. ಹಾಗಾಗಿ ಅವರನ್ನ ಮುಗಿಸ್ಬಿಡ್ಬೇಕು ಅನ್ನೋ ವ್ಯವಸ್ಥಿತವಾದ ಪ್ರಯತ್ನ ಜಾಗತಿಕ ಮಟ್ಟದಲ್ಲೇ ನಡೀತಾ ಇರ್ತದೆ. ಹಾಗಾಗಿ ನಮ್ಮ ಕಾರ್ಯಕರ್ತರಾದವರು ಅಥವಾ ಹಿತೈಷಿಗಳಾದಂಥವ್ರು ಈ ಥರದ್ದು ನಮ್ಮೇನ ಇವ್ರು ಬೇಡ, ಈ ಕ್ಯಾಂಡಿಡೇಟ್ ಬೇಡ, ಇವರು ಬೇಡ ನಮಗೆ ಅನ್ನೋ ಮನಸ್ಥಿತಿಯಿಂದ ಹೊರಗಡೆ ಬಂದು ದೇಶದ ಉಳುವಿಗೋಸ್ಕರ ಮೋದಿಜಿಯವರಿಗೆ ಓಟ್ ಹಾಕಬೇಕು.
ನನ್ನ ಹೆಸರು ಇಶಿಕ್ ವಿವಾನ್ ಗೌಡ.